Hello guys, welcome to Limitless Heart. Limitless Heart ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹೇಗೆ ಒಂದು ಡಯನ್ ಮೀನ್ಸ್ ರಕ್ತ ಕುಡಿಯೋ ಪಿಶಾಚಿನಿ ಆರ್ ಬ್ಲಡ್ ಡ್ರಿಂಕಿಂಗ್ ಘೋಸ್ಟ್ ದೆಹಲಿಯ ಜನರ ನಡುವೆ ವಾಸಿಸ್ತಾ ಇದ್ದಾಳೆ ಆ್ಯಂಡ್ ಅವಳು ಅವರನ್ನು ಹೇಗೆ ತನ್ನ ಮಾಯಾಜಾಲದಲ್ಲಿ ಬೀಳಿಸ್ಕೋತಾ ಇದ್ದಾಳೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡಲಿದ್ದೀವಿ. ಆ್ಯಂಡ್ ಗಾಯ್ಸ್, ನಿಮ್ಮ ಹತ್ರನೂ ಯಾವುದಾದ್ರೂ ಇಂತಹ ಸ್ಟೋರಿಗಳಿದ್ದರೆ ನನಗೆ ಈ ಇಮೇಲ್ ಐಡಿಗೆ ಅದನ್ನು ಸೆಂಡ್ ಮಾಡಿ. ಸೊ ಗಾಯ್ಸ್, ಯಾವುದೇ ಥರ ಲೇಟ್ ಮಾಡದೆ ನಾವು ಡೈರೆಕ್ಟ್ ಸ್ಟೋರಿಗೆ ಜಂಪ್ ಇನ್ ಆಗೋಣ. ಈ ಸ್ಟೋರಿಯ ಮೇನ್ ಕ್ಯಾರೆಕ್ಟರ್ ಪರ್ಮಿಂದರ್ ಅಂತ. ಪರ್ಮಿಂದರ್ ಬೇಸಿಕಲಿ ರಾಜಸ್ಥಾನ್ ಜೈಪುರದವನು. ಇವನ ಮನೆಯಲ್ಲಿ ಇವನು, ಇವನ ತಾಯಿ, ಇವನಿಗೆ ಒಬ್ಬ ತಮ್ಮ, ಹೀಗೆ ಮೂರು ಜನ ವಾಸಿಸ್ತಾ ಇದ್ರು. ಆ್ಯಂಡ್ ಇವರ ಫಾದರ್ ಇವನು ಚಿಕ್ಕವನಿದ್ದಾಗಲೇ ಅವರು ತೀರ್ಕೊಂಡಿದ್ರು. ಸೊ ಆ್ಯಸ್ ಯೂಶುವಲ್ ಅವ್ರ ಮದರ್ನೇ ಈ ಮನೆಯ ಒಂದು ಜವಾಬ್ದಾರಿಯನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ರು. ಬಟ್ ಇವಾಗ ಏನಂದರೆ ಇವನಿಗೂ ಏಜ್ ಆಗಿದೆ ಆ್ಯಂಡ್ ಇವನದು ಸಹ ಇಂಜಿನಿಯರಿಂಗ್ ಮುಗಿದಿದೆ. ಪ್ಲಸ್ ಅವರಿಗೂ ಬಹಳ ತೊಂದರೆ ಆಗ್ತಾ ಇರುತ್ತೆ, ಹೆಲ್ತ್ ಎಲ್ಲ ಅಪ್ಸೆಟ್ ಆಗ್ತಾ ಇರುತ್ತೆ ಅವ್ರ ತಾಯಿದು. ಸೊ ಇವನು ಜಾಬ್ಗೆಲ್ಲ ಅಪ್ಲೈ ಮಾಡಿರ್ತಾನೆ ಈ ಒಂದು ಜೈಪುರ್ ರಾಜಸ್ಥಾನದ ಒಂದು ಏರಿಯಾದಲ್ಲಿ. ಬಟ್ ಎಲ್ಲಿ ಅವನಿಗೆ ಜಾಬ್ ಸಿಗ್ತಾ ಇರೋದಿಲ್ಲ. ಒಂದಿನ ಏನಾಗುತ್ತದೆ ಅಂದರೆ ಒಂದು ದೆಹಲಿಯ ಕಂಪ್ನಿಯಿಂದ ಇಂಟರ್ವ್ಯೂಗೆ ಕಾಲ್ ಬರುತ್ತದೆ ಆ್ಯಂಡ್ ಇವನು ಅಲ್ಲಿಗೆ ಹೋಗ್ತಾನೆ. ಹೋದ ಕೂಡಲೇ ಆ ಕಂಪ್ನಿಯವರು ಸಹ ಇವನಿಗೆ ತುಂಬ ಚೆನ್ನಾಗಿ ಗ್ರೀಟ್ ಮಾಡ್ತಾರೆ ಆ್ಯಂಡ್ ಇವನದು ಅಲ್ಲಿ ಸೆಲೆಕ್ಟ್ ಆಗುತ್ತದೆ. ಬಟ್ ಸೆಲೆಕ್ಟ್ ಆದ ತಕ್ಷಣ ಇವನ ತಲೆಯಲ್ಲಿ ಫಸ್ಟ್ ಕ್ವಶನ್ ಓಡೋದೇ, ಹೇಗೆ ನಾನು ಡೈಲಿ ಇಲ್ಲಿ ಸರ್ವೈವ್ ಮಾಡೋದು, ಡೈಲಿ ಅಪ್ ಆ್ಯಂಡ್ ಡೌನ್ ಅಂತೂ ಮಾಡೋಕೆ ಆಗೋದಿಲ್ಲ, ಸೊ ನೆಕ್ಸ್ಟ್ what ಅಂತ ಇವನು ಥಿಂಕ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿ HR ಹೋಗ್ತಾ ಇರ್ತಾರೆ. ಸೊ ಇವನು HR ಹತ್ರ ಕೇಳ್ತಾನೆ, ಸರ್, ಹೊರಗಡೆ ರಾಜ್ಯ ಆರ್ ಬೇರೆ ಸಿಟಿಯಿಂದ ಬಂದಿರತಕ್ಕಂಥ ಜನ ದೆಹಲಿಯಲ್ಲಿ ಹೇಗೆ ಸರ್ವೈವ್ ಮಾಡ್ತಾರೆ ಅಂತ. ಆಗ HR ಅಂತಾರೆ, ಇಲ್ಲಿ ಹಾಸ್ಟೆಲ್, PG, paying guest ಅಂತ ಹಲವಾರು ಆಪ್ಷನ್ಗಳಿವೆ, ಅದರಲ್ಲಿ ಯಾವುದಾದ್ರೂ ಒಂದನ್ನು ಅವರು ಚಾಯ್ಸ್ ಮಾಡ್ಕೊಂಡು ಇರ್ತಾರೆ ಅಂತ ಅಂದಾಗ ಇಲ್ಲಿ ಪರ್ಮಿಂದರ್ ವಿಚಾರ ಮಾಡ್ತಾನೆ, ಇವನದು ಸ್ಯಾಲ್ರಿನೂ ಸಹ ಚೆನ್ನಾಗಿದೆ, ಇವನು ತನ್ನ ಇರುವಿಕೆಗೆ ಮೀನ್ಸ್ ರೆಂಟಲ್ಗೆ 6,000ರಿಂದ 7,000 ಖರ್ಚು ಮಾಡಿದರೂ ಇವನಿಗೆ ಏನು ತೊಂದರೆ ಆಗೋದಿಲ್ಲ ತನ್ನ ಮನೆಗೆ ದುಡ್ಡನ್ನು ಕಳಿಸೋಕೆ. ಸೊ ಇವನು ಥಿಂಕ್ ಮಾಡಿ ಕೇಳ್ತಾನೆ, ಸರ್ ಅದರ ವ್ಯವಸ್ಥೆ ಹೇಗೆ ಮಾಡೋದು ಅಂತ, ಅಂದರೆ ಹಾಸ್ಟೆಲ್ದು ಆ್ಯಂಡ್ PGದು. ಆಗ HR ಅಂತಾರೆ, ಇಲ್ಲಿ ಪ್ರಾಪರ್ಟಿ ಡೀಲರ್ಸ್ ಅಂತ ಇರ್ತಾರೆ, ನೀವು ಅವ್ರ ಹತ್ರ ಹೋಗಿ ಡೀಲ್ನ ಮುಗಿಸ್ಕೋಬೋದು. ಬಟ್ ಒಂದು ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ ಏನಂದರೆ ಅವರು ಕಮಿಷನ್ನ ಇಸ್ಕೋತಾರೆ ಅಂದಾಗ ಇವನು ದೊಡ್ಡ ಒಂದು ಚಿಂತನೆಯಲ್ಲಿ ಬಿದ್ದುಬಿಡ್ತಾನೆ. ತುಂಬಾ ಹೆದರ್ತಾನೆ ಇವನು. ಏಕೆಂದರೆ ದೆಹಲಿಯಲ್ಲಿ ಒಂದು ಪ್ರಾಪರ್ಟಿ ಆರ್ ಒಂದು ರೆಂಟಲ್ ರೂಮ್ನ ತಗೊಳ್ಳೋದು ಅಂದರೆ ಯಾವುದೇ ಒಂದು ತೊಂದರೆಗೇನು ಕಮ್ಮಿನೇ ಇಲ್ಲ ಅದು. ಯಾಕಂದರೆ ಅಲ್ಲಿ ರೇಟ್ ಎಲ್ಲ ಹೈ ಇದೆ, ಪ್ಲಸ್ ಆ ಕಮಿಷನ್, ಈ commission and advance, rent, security ಅಂತೆಲ್ಲ ಹೆವಿ ದುಡ್ಡು ಖರ್ಚಾಗುತ್ತೆ. ಸೊ ಇವನು ಥಿಂಕ್ ಮಾಡ್ತಿರ್ತಾನೆ. ಅದನ್ನು ಗಮನಿಸಿದ HR ಅಂತಾರೆ, ಇನ್ನೊಂದು ಆಪ್ಷನ್ ಇದೆ. ಆ ಆಪ್ಷನ್ ಅಂದರೆ ನೀವು ಡೈರೆಕ್ಟ್ಲಿ ಇಲ್ಲಿ ನಿಯರ್ ಬೈ ಕಾಲನಿಗಳಿವೆ, ಆ ಕಾಲನಿಗಳಲ್ಲಿ ನೀವು ಹೋಗಿ ಚೆಕ್ ಮಾಡಬಹುದು ನೀವೇ, ರೆಂಟ್ ಫಾರ್ ಹೋಮ್ ಅಂತ ಹಾಕಿರ್ತಾರೆ. ನೀವು ಹೋಗಿ ಮಾತಾಡೋದ್ರಿಂದ ಏನಾಗುತ್ತದೆ ಅಂದರೆ ಕಮಿಷನ್ ನೀಡೋದ್ರಿಂದ ನೀವು ತಪ್ತೀರಾ ಅಂತ ಅವರು ಹೇಳ್ತಾರೆ. ಹೇಳಿದ ತಕ್ಷಣ ಇವನು ಹೊರಗಡೆ ಬರ್ತಾನೆ. ಬಂದವನೇ ತಾಯಿಗೆ ಕಾಲ್ ಮಾಡ್ತಾನೆ. ಆ್ಯಂಡ್ ತಾಯಿಗೆ ಹೇಳ್ತಾನೆ, ಹೀಗೆ ಹೀಗೆ ನನಗೆ ಜಾಬ್ ಎಲ್ಲ ಸಿಕ್ಕಿದೆ, ಇವಾಗ ನಾನು ರೂಮ್ ಹುಡುಕ್ತಾ ಇದ್ದೀನಿ ಅಂತ. ಆವಾಗ ಅವ್ರ ತಾಯಿ ಅಂತಾರೆ, ಒಳ್ಳೇದಾಯಿತು, ದುಡ್ಡೆಲ್ಲ ಇದೆಯಲ್ಲ ಅಂತ ಕೇಳ್ತಾರೆ. ಅವಾಗ ಇವನಂತಾನೆ, ಹಾಂ ಇದೆ ದುಡ್ಡೆಲ್ಲ, ಅದರದ್ದೇನು ಪ್ರಾಬ್ಲಮ್ ಇಲ್ಲ ಅಂತ ಇವನು ಹೇಳ್ತಾನೆ. ಹೇಳಿದ ಕೂಡಲೇ ಇವನು ಹುಡ್ಕಾಡ್ತಾ ಹುಡ್ಕಾಡ್ತಾ ಹೋಗ್ತಾನೆ ನಿಯರ್ ಬೈ ಕಾಲನಿಗಳಲ್ಲಿ. ಬಟ್ ಇವನ್ ತಕ್ಕ ಯಾವುದು ಸಿಗ್ತಾ ಇರೋದಿಲ್ಲ. ಒಂದು 3-4 ಗಂಟೆ ಹುಡುಕ್ತಾನೆ ಇವನು. ಅಂದರೆ ಇವನ್ದು ಆಸೆ ಏನಂದರೆ ಒಂದು ಒಳ್ಳೆ ಫರ್ನಿಶ್ಡ್ ಹೋಮ್ ಸಿಗಬೇಕು ಇವನಿಗೆ, ಅದರಲ್ಲಿ ಎಲ್ಲ ಸವಲತ್ತುಗಳು ಇರಬೇಕು, ಬೆಡ್, ಚೇರ್ಸ್ ಆ್ಯಂಡ್ ಕಿಚನ್ ಏನಿರ್ತಾವಲ್ಲ ಇವು ಮಟೀರಿಯಲ್ಸ್ ಅವೆಲ್ಲ ಇರಬೇಕಂತ ಇವಂದು ಆಸೆ ಇರುತ್ತೆ. ಬಟ್ ಆ ಥರ ಸಿಗ್ತಾ ಇರೋದಿಲ್ಲ. ಆ್ಯಂಡ್ ಸೆಮಿ ಫರ್ನಿಶ್ಡ್ ಆದರೂ ಸಿಕ್ಕರೆ ಸಾಕು ಅಂತಿರ್ತಾನೆ. ಬಟ್ ಇವನಿಗೆ ಸಿಗ್ತಾ ಇರೋದಿಲ್ಲ, ಯಾಕಂದರೆ ಇವನದು ರೇಂಜ್ ಬಹಳ ಕಮ್ಮಿ ಇದೆ, 6,000ರಿಂದ 7,000. ಸೊ ಇವನಿಗೆ ಅಲ್ಲಿ ಯಾವುದು ರೂಮ್ ಸಿಗ್ತಾ ಇರೋದಿಲ್ಲ. ಹೀಗೆ ಅಡ್ಡಾಡ್ತಾ ಅಡ್ಡಾಡ್ತಾ ಒಂದು ಏರಿಯಾಗೆ ಹೋಗ್ತಾನೆ. 4-5 ಗಂಟೆ ಅಡ್ಡಾಡಿದ ತಕ್ಷಣ ಇವಾಗ ಸಂಜೆ 5ರಿಂದ 6 ಗಂಟೆ ಆಗಿರುತ್ತೆ. ಇವನು ಹೋಗ್ತಾನೆ. ಹೋದ ಕೂಡಲೇ ಆ ಏರಿಯಾ ನೋಡ್ತಾನೆ ಇವನು. ಆ ಏರಿಯಾ ಹೇಗಿದೆ ಅಂದರೆ ಪಿನ್ ಡ್ರಾಪ್ ಸೈಲೆನ್ಸ್, ನಿರ್ಜನವಾದ ಪ್ರದೇಶವಾಗಿದೆ ಅದು. ಆ್ಯಂಡ್ ಅಲ್ಲಿಯ ಜನ ಹೇಗಿದ್ದಾರೆ ಅಂದರೆ ಏನೋ ಒಂದು ಏರಿಯಾದಲ್ಲಿ ಮರ್ಡರ್ ಅಂತ ಆಗಿದೆ ಆ್ಯಂಡ್ ಜನ ಎಲ್ಲ ಅದನ್ನು ನೋಡಿದವರೇ ಹೆದರ್ಕೊಂಡು ಲಾಕ್ನ ಹಾಕೊಂಡಿದ್ದಾರೆ. ಆ ಟೈಪ್ ಅಟ್ಮಾಸ್ಫಿಯರ್ ಇದೆ ಆ ಏರಿಯಾದು. ಸೊ ಇವನು ಹುಡುಕ್ತಾ ಹುಡುಕ್ತಾ ಹೋಗ್ತಾನೆ. ಇವನಿಗೆ ಅದೆಲ್ಲ ಆಶ್ಚರ್ಯ ಆಗುತ್ತೆ, ಇಂಥ ಒಂದು ದೆಹಲಿಯಲ್ಲಿ ಈ ಥರನ ಅಂತ. ಯಾಕಂದರೆ ಅಲ್ಲಿ ಬಹಳ ಜನಜಂಗುಳಿ ಇದೆ. ಸೊ ಇವನು ಹೋಗ್ತಾನೆ ಆ್ಯಂಡ್ ಇದರಿಂದ ಅವನಿಗೆ ಏನು ತೊಂದರೆ ಆಗ್ತಾ ಇರೋದಿಲ್ಲ. Why because ಅಂದರೆ ಇವನಿಗೆ ಒಂದು ರೂಮ್ ಸಿಕ್ಕರೆ ಸಾಕಾಗಿದೆ. ಸೊ ಇವನು ಹುಡ್ಕಾಡ್ತಾ ಹೋಗ್ತಾನೆ. ಹೋದ್ಮೇಲೆ ಅಲ್ಲಿ ಒಂದು ಬಿಲ್ಡಿಂಗ್ ಹೊರಗಡೆ ಬೋರ್ಡ್ ಹಾಕಿರ್ತಾರೆ ರೆಂಟ್ ಫಾರ್ ಹೋಮ್ ಅಂತ. ಇವನು ನೋಡಿದ ಕೂಡಲೇ ಇವನಿಗೆ ಚೆನ್ನಾಗಿರೋ ಮನೆಯೇ ಅನಿಸುತ್ತದೆ ಅದು. ಆ್ಯಂಡ್ ಇವಾಗ ಇವನು ಅಲ್ಲಿ ಬರ್ತಾನೆ. ಬಂದವನೇ ಡೋರ್ ಬೆಲ್ನ ಬಾರಿಸ್ತಾನೆ. ಬಾರಿಸಿದ ತಕ್ಷಣ ಆತ ಕಡೆಯಿಂದ ಒಂದು ಹೆಣ್ಮಗಳು ಬರ್ತಾಳೆ. ಅವಳ ಏಜ್ ಆಸ್ಪಾಸ್ 29ರಿಂದ 30 ಆ್ಯಂಡ್ ಇವಂದಿದೆ 24ರಿಂದ 25. ಸೊ ಇವನು ಕೇಳ್ತಾನೆ, ಅಕ್ಕ ಹೀಗೀಗೆ ಬೋರ್ಡ್ ಹಾಕಿದಿರಲ್ಲ ಅದಕ್ಕೆ ಬಂದಿದ್ದೀನಿ, ಯಾವುದಾದ್ರೂ ರೂಮ್ ಇದೆಯಾ ಅಂತ. ಅಂದಾಗ ಅವಳಂತಾಳೆ, ಹ್ಞೂ ಇದೆ, ಬಟ್ ಈ ಮನೆಯ ಮಾಲೀಕ್ತಿ ನಾನಲ್ಲ, means I am not the owner of this house. ಏನು ಈ ಓನರ್ ಇದ್ದಾರಲ್ಲ ಇವರು ಹೊರ ದೇಶದಲ್ಲಿ ಇರ್ತಾರೆ ಆ್ಯಂಡ್ ನಾನು ಸಹ ಒಂದು ಮನೆಯನ್ನು ರೆಂಟ್ ತೊಗೊಂಡಿದ್ದೀನಿ, ಬಟ್ ಅವರು ನನಗೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಈ ಮನೆಯ ರೆಂಟ್ ಹೆಚ್ಚಾಗ್ತಾ ಇರೋದ್ರಿಂದ ಅವ್ರು ನನಗೆ ಹೇಳಿದರು ಬೇಕಾದರೆ ನೀನು ಶೇರಿಂಗ್ ಪಾರ್ಟ್ನರ್ನ ತೊಗೋಬೋದು ಅಂತ. ಸೊ that's why ನಾನು ಬೋರ್ಡ್ ಹಾಕಿದ್ದೀನಿ, ನಿಮ್ಗೆ ಇಷ್ಟ ಆದರೆ ನೀವು ತೊಗೋಬೋದು ಅಂತ ಅವಳು ಹೇಳ್ತಾಳೆ. ಆಮೇಲೆ ರೂಮೆಲ್ಲ ತೋರ್ಸೋಕ್ಕೆ ಕರ್ಕೊಂಡು ಹೋಗ್ತಾಳೆ. ರೂಮೆಲ್ಲ ತೋರಿಸ್ತಾಳೆ ಅವಳು. ತೋರಿಸಿದ ತಕ್ಷಣ ಇವನಿಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಇವನಿಗೆ ಯಾವ ಥರ ಬೇಕಾಗಿತ್ತಲ್ಲ, ಯಾವ ಥರ ಇವನ ಮನಸ್ಸಿನಲ್ಲೆಲ್ಲ ಥಿಂಕ್ ಮಾಡ್ತಿದ್ನಲ್ಲ ರೂಮ್, ಅದೇ ಥರ ಇದೆ ಇದು. ಬಟ್ ಬಟ್ ಗೈಸ್, ಒಂದು ತಿಳ್ಕೊಳ್ಳಿ, ಇಲ್ಲಿ ಯಾವುದಾದ್ರೂ ನಮಗೆ ಟೈಮ್ಗಿನ್ನ ಮೊದಲು ಸಿಗ್ತಾ ಇದೆ ಅಂದರೆ ಅದರಲ್ಲಿ ಏನೋ ಗೋಲ್ಮಾಲ್ ಇದೆ ಆರ್ ಏನೋ ನಿಯತಿ ಏನೋ ಒಂದು ತೋರಿಸ್ತಾ ಇದೆ ನಮಗೆ ಅಂತ ಅರ್ಥ, ಏನೋ ಡೇಂಜರಸ್ ಕಾದಿದೆ ಅಂತ ಅರ್ಥ. ಅದನ್ನು ಇವನು ತಿಳ್ಕೊಳ್ಳೋದಿಲ್ಲ. ಆ್ಯಂಡ್ ಇವನು ರೇಟ್ ಎಲ್ಲ ಫೈನಲ್ ಮಾಡ್ತಾನೆ. ಮಾಡಿದ ತಕ್ಷಣನೇ ಆ ಅಕ್ಕಗೆ ಕೇಳ್ತಾನೆ ಇವನು, ಅಕ್ಕ ನೀನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದರೆ ನಾನು ಇವತ್ತಿನಿಂದಾನೇ ಇರೋಕೆ ಬರ್ಬೋದಾ ಅಂತ. ಆವಾಗ ಅವಳು ಅಂತಾಳೆ, why not, sure, you should always welcome ಅಂತಾಳೆ. ಅಂದ್ಕೂಡಲೇ ಇವನು ಹೊರಗಡೆಯಿಂದ ಸ್ವಲ್ಪ ಎಲ್ಲ ತೊಗೊಂಬರ್ತಾನೆ. ಇವನು ಚೀಪ್ಸ್, ಪ್ಯಾಟೀಸ್, ಕೋಲ್ಡ್ ಡ್ರಿಂಕ್ಸ್ ಎಲ್ಲ ತೊಗೊಂಬರ್ತಾನೆ. ಬಂದವನೇ ಕೂತಿರ್ತಾನೆ ಹಾಲ್ನಲ್ಲಿ, ಇವಳು ಸಹ ಕೂತಿರ್ತಾಳೆ. ಕೂತ ತಕ್ಷಣನೇ ಇವನಿಗೆ ನೆನಪು ಬರುತ್ತೆ, ಇವನ ತಾಯಿಗೆ ಅವನು ಹೇಳೇ ಇಲ್ಲ ಅಂತ. ಸೊ ಇವನು ಅವ್ರ ತಾಯಿಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದ ತಕ್ಷಣ ಅತ್ತ ಕಡೆಯಿಂದ ಅವ್ರ ತಾಯಿ ಅಂತಾರೆ, ರೂಮೆಲ್ಲ ಸಿಕ್ತಾ ಅಂತ ಅಂದಾಗ ಇವನು ತೋರಿಸ್ತಾನೆ, ರೂಮೆಲ್ಲ ತೋರಿಸ್ತಾನೆ, ತಂದು ಗಾರ್ಡನ್ ಎಲ್ಲ ಏರಿಯಾ ಎಲ್ಲ ತೋರಿಸ್ತಾನೆ. ಅವ್ರ ತಾಯಿ ಅಂತಾರೆ, ಎಷ್ಟು ಚೆನ್ನಾಗಿರೋ ರೂಮ್ ಇದೆ, ಫರ್ನಿಚರ್ಸ್ ಎಲ್ಲ ಇದ್ದಾವೆ, ಇದಕ್ಕೆ ಎಷ್ಟು ಇರ್ಬೋದು ರೆಂಟಲ್ ಅಂತ ಕೇಳಿದಾಗ ಇವನಂತಾನೆ 10,000. ಅವಾಗ ಅವ್ರ ತಾಯಿ ಅಂತಾರೆ, ನಿನ್ನ ಬಜೆಟ್ 6,000 ರಿಂದ 7,000 ಇತ್ತಲ್ಲ, ಹೇಗಿದು ಸಾಧ್ಯ ಅಂದಮೇಲೆ, ಹೇಗೆ ಇದೆಲ್ಲ ಅಂದಮೇಲೆ ಅವನಂತಾನೆ, ನೋ ಪ್ರಾಬ್ಲಮ್ ಮಮ್ಮಿ, ಇದರಿಂದ ನಾವು ಒಂದು ಇದನ್ನೇ ಸಿಗುತ್ತೆ ನಮಗೆ ಅಡ್ವಾಂಟೇಜ್, ಹೊರಗಿನಿಂದ ತರಬೇಕಾದ್ರೂ ನನಗೆ ಇಷ್ಟೇ ಬೀಳ್ತಾ ಇತ್ತು ಎಲ್ಲ, ಸೊ ಒಂದು ಒಳ್ಳೆ ಇದು ಸಿಕ್ಕಿದೆ ಅಂತ ಹೇಳ್ತಾನೆ. ಹೇಳ್ತಾನೆ ಅವನು, ಏನು ಈ ಇಬ್ಬರು ಇದ್ದಾರಲ್ಲ, ಈ ಅಕ್ಕ ಇದ್ದಾಳಲ್ಲ ಅವಳ ಬಗ್ಗೆನೂ ಹೇಳ್ತಾನೆ. ಹೇಳಿ ಅಂತಾನೆ, ಇದು 20,000ಗೆ ಇತ್ತು ಪೂರ್ತಿ, ಬಟ್ ಇಬ್ಬರು 10-10 ಸಾವಿರ ಕಟ್ತಾ ಇದ್ದೀವಿ ಆ್ಯಸ್ ಅ ಶೇರಿಂಗ್ ಪಾರ್ಟ್ನರ್ ಅಂತ ಹೇಳಿದ್ಮೇಲೆ ಆಯಿತು ಅಂತ ಇವನು ಕೂತಿರ್ತಾನೆ. ಕೂತಾಗ ಅವ್ರ ಮಮ್ಮಿಗೆ ತೋರಿಸ್ತಾನೆ ಇವನು, ನೋಡು ನಾನು ಹೇಳಿದನಲ್ಲ ಅವರೇ ಈ ಅಕ್ಕ ಅಂತ. ಅಂದ ತಕ್ಷಣ ಅವ್ರ ಮಮ್ಮಿ ಏನು ಮಾಡ್ತಾರೆ ಅಂದರೆ ನೋಡ್ತಾರೆ. ನೋಡಿದ ತಕ್ಷಣ ಅವರಿಗೆ ಶಾಕ್ ಆಗುತ್ತೆ, ಯಾಕಂದರೆ ವಿಡಿಯೋ ಕಾಲ್ದಲ್ಲಿ ಅವಳು ಅವೈಲೇಬಲ್ ಇಲ್ಲ. ಏನು ಆ ಅಕ್ಕ ಅಂದಲ್ಲ ಅವನಂತಾನೆ. ಅವಾಗ ಕೇಳ್ತಾರೆ ಇವ್ರ ತಾಯಿ, ಎಲ್ಲಿ ಆ ಅಕ್ಕ ಕಾಣ್ತಾ ಇಲ್ಲಲ್ಲ ಅಂದಾಗ ಇವನಂತಾನೆ, ನೋಡಿ ಅಮ್ಮ ಇಲ್ಲೇ ಪಕ್ಕದಲ್ಲೇ ಕುಂತಿದ್ದಾರಲ್ಲ ಅಂತ ಅಂತಾನೆ ಇವನು. ಅಂದ ತಕ್ಷಣ ಅವ್ರ ಅಮ್ಮನಿಗೆ ಶಾಕ್ ಆಗುತ್ತೆ. ಆ್ಯಂಡ್ ಅವ್ರಂತಾರೆ, ವೇಟ್ ವೇಟ್, ನನಗೆ ಒಂದು ಕಾಲ್ ಬರ್ತಾ ಇದೆ, ನಾನು ಆಮೇಲೆ ನಿನಗೆ ಕಾಲ್ ಮಾಡ್ತೀನಿ ಅಂತ ಅವರು ಕಟ್ ಮಾಡಿಬಿಡ್ತಾರೆ. ಆ್ಯಂಡ್ ಇತ್ತ ಕಡೆ ಇವನು ವಿಚಾರಣೆ ಮಾಡೋದಿಲ್ಲ, ಯಾಕೆ ಅಮ್ಮ ಈ ಥರ ಮಾಡಿದ್ರು ಅಂತ, ಕಾಲೆಲ್ಲ ಕಟ್ ಮಾಡಿದ್ರು ಅಂತ ಇವನು ತನ್ನ ಇದರಲ್ಲಿ ಬ್ಯುಸಿ ಇರ್ತಾನೆ ಇವನು. ಆ್ಯಂಡ್ ಇತ್ತ ಕಡೆ ಅವ್ರ ತಾಯಿ ಕಾಲ್ ಕಟ್ ಮಾಡಿರ್ತಾರೆ. ಮಾಡಿದ ತಕ್ಷಣ ಇವನು ಮತ್ತೆ ಕೇಳ್ತಾನೆ, ಅಕ್ಕ ಏನು ನಿಮ್ಮದೇನು ಫ್ಯೂಚರ್ ಕೆರಿಯರ್ ಏನು ಅಂತ ಕೇಳ್ತಾನೆ. ಆವಾಗ ಅಕ್ಕ ಅಂತಾಳೆ, ಇಲ್ಲ ನಂದು ಹೀಗೆ ಹೀಗೆ ಇಂಜಿನಿಯರಿಂಗ್ ಎಲ್ಲ ಮಾಡ್ತಾ ಇದ್ದೀನಿ, ನನ್ನ ಫಾದರ್ ಸಹ ಫಾರಿನ್ದಲ್ಲಿದ್ದಾರೆ, ನನ್ನ ಪೇರೆಂಟ್ಸ್ ಎಲ್ಲ, ಸೊ ಅವರೇ ನನಗೆ ಪಾಕೆಟ್ ಮನಿ ಕಳಿಸ್ತಾ ಇರೋದು, ಇದು ಅವ್ರ ಫ್ರೆಂಡ್ದು ಮನೆಯಾಗಿದೆ, ಸೊ ನಾನಿಲ್ಲಿ ಆರಾಮಾಗಿ ಇರ್ತಾ ಇದ್ದೀನಿ ಅಂತ ಅವಳು ಹೇಳ್ತಾಳೆ. ಹೇಳಿದ ತಕ್ಷಣ ಇವನಿಗೆ ನೆನಪು ಬರುತ್ತೆ, ಇವಾಗೆಲ್ಲ ಇಷ್ಟೆಲ್ಲ ಆಗೋದ್ರಾಗೆ ಸಂಜೆ ಆಗಿಬಿಟ್ಟಿರುತ್ತೆ, 8ರಿಂದ 9 ಆಗಿರುತ್ತೆ ಇವನ್ನೆಲ್ಲ ತೊಗೊಂಬರೋದ್ರಾಗ. ಅವನಂತಾನೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು ಅಕ್ಕ, ಪ್ಲೀಸ್ ನೀವು ಹೊರಗಡೆ ಹೋಗ್ತೀರಾ ಅಂತ. ಅಂದರೆ ಇವರು ಬೆಡ್ರೂಮ್ನಲ್ಲೇ ಕೂತಿರ್ತಾರೆ ಇಬ್ಬರು ಮಾತಾಡ್ಕೊಂತು. ಸೊ ಅವಳು ಹೋಗ್ತಾಳೆ. ಹೋದ ತಕ್ಷಣ ಇವನು ಡ್ರೆಸ್ ಎಲ್ಲ ಚೇಂಜ್ ಮಾಡ್ತಾನೆ. ಡ್ರೆಸ್ ಚೇಂಜ್ ಮಾಡಿದ್ಮೇಲೆ ಅವ್ರ ತಾಯಿದು ಕಾಲ್ ಬರುತ್ತೆ. ಆ್ಯಂಡ್ ಅವ್ರ ತಾಯಿ ಅಂತಾರೆ, ನೋಡ್ ಪರ್ಮಿಂದರ್, ನೀನು ಯಾವುದೇ ಕಾರಣಕ್ಕೂ ಆ ಅಕ್ಕನ ಜೊತೆ ಮಾತಾಡೋ ಹಾಗಿಲ್ಲ, ಆಕೆ ಸಮೀಪ ಹೋಗೋದಿಲ್ಲ, ಯಾವುದೇ ಥರ ಕಾಮಿಡಿ ಮಾಡೋ ಹಾಗಿಲ್ಲ, ಫುಲ್ ಸೀರಿಯಸ್ನೆಸ್ ಮೇಂಟೈನ್ ಮಾಡಬೇಕು ಅಂತೆಲ್ಲ ಹೇಳ್ತಾರೆ ಇವರು. ಹೇಳಿದರೆ ಇವನಿಗೆ ಒಂಥರ ಅನಿಸುತ್ತೆ, ಏನಮ್ಮ ನನ್ನ ಮೇಲೆ ಭರೋಸಾ ಇಲ್ವಾ ನಿಮಗೆ, ಯಾವ ಥರ ಮಾತಾಡ್ತಾ ಇದ್ದೀರಿ ನೀವು ಅಂತ ಅಂದಾಗ ಅವ್ರ ತಾಯಿ ಅಂತಾರೆ, ಇಲ್ಲ ನಾವು ಹೆಣ್ಮಕ್ಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ನಿನಗೆ ಗೊತ್ತಲ್ಲ ಅಂತ ಹೇಳಿ ಅವರು ಕಟ್ನ ಮಾಡ್ತಾರೆ ಕಾಲ್. ಬಟ್ ಅಲ್ಲಿ ವಿಚಾರನೇ ಬೇರೆ ಇರುತ್ತೆ. ಏನಂದರೆ ಗಾಯ್ಸ್, ಇವರು ಏನು ವಿಡಿಯೋ ಕಾಲ್ ಮಾಡಿದಾರಲ್ಲ, ಅವಾಗ ಅವ್ರ ತಾಯಿಗೆ ಅಲ್ಲಿ ಯಾರೂ ಕಾಣಲೇ ಇಲ್ಲ. ಆ ಹೆಣ್ಮಗಳೇನಿದ್ಲಲ್ಲ ಅಕ್ಕ ಅಂತ ಅಂತಿದ್ನಲ್ಲ ಇವನು, ಅವಳು ಕಾಣಲೇ ಇಲ್ಲ ವಿಡಿಯೋ ಕಾಲ್ದಲ್ಲಿ. ಸೊ ಇವರು ತಕ್ಷಣ ಏನು ಮಾಡಿದ್ರಂದ್ರೆ ತನ್ನ ಒಂದು ತಿಳಿದಿರ್ತಕ್ಕಂಥ ಗುರುಗಳಿಗೆ ಇವರು ಕಾಲ್ ಮಾಡ್ತಾರೆ, ಜ್ಯೋತಿಷಿಗಳಿಗೆ ತಾಯಿ. ಅವಾಗ ಕಾಲ್ ಮಾಡಿದ್ರಾಗೆ ಅಪರೂಪ ಏನಂದರೆ ಆ ಸ್ವಾಮೀಜಿಗಳೇ ಹೇಳ್ತಾರೆ, ಆ ಗುರುಗಳೇ ಹೇಳ್ತಾರೆ, ನೀನು ಏನಕ್ಕೆ ಕಾಲ್ ಮಾಡಿದ್ಯಾ ಅಂತ ನನಗೆ ಗೊತ್ತು, ನಿನ್ನ ಮಗ ಏನಿದ್ದಾನಲ್ಲ ದೆಹಲಿಯಲ್ಲಿ ಒಂದು ರೂಮ್ನ ಖರೀದಿ ಮಾಡಿದ್ದಾನೆ, ಆ್ಯಂಡ್ ಅವನ ಜೊತೆ ಏನು ಪಾರ್ಟ್ನರ್ ಅಂತ ಇರ್ತಾ ಇದ್ದಾಳಲ್ಲ ಅವಳು ಹೆಣ್ಮಗಳಲ್ಲ, ಅವಳು ಒಂದು ಡಯನ್ ಅಂತ ಇವರು ಹೇಳ್ತಾರೆ. ಹೇಳಿದ ತಕ್ಷಣ ಅವ್ರ ತಾಯಿ ಗಾಬರಿ ಆಗ್ಬಿಡ್ತಾಳೆ ಇನ್ನಷ್ಟು. ಮೊದಲೇ ಅವಳಿಗೆ ಡೌಟ್ ಇತ್ತು, ಆ್ಯಂಡ್ ಇದು ಕನ್ಫರ್ಮ್ ಆಗುತ್ತದೆ. ಕನ್ಫರ್ಮ್ ಆದ ತಕ್ಷಣ ಅವ್ರ ತಾಯಿ ಅಂತಾರೆ, ಹಾಗಾದರೆ ನಮ್ಮ ಮಗನ್ನ ನಾನು ಕರೆಸ್ಬಿಡ್ತೀನಿ ಅಂತ. ಆವಾಗ ಆ ಗುರುಜಿ ಅಂತಾರೆ, ಇಲ್ಲ ಹಾಗೇನು ಮಾಡೋಕೆ ಹೋಗಬೇಡ, ನೀನೇನಾದರೂ ಇವಾಗ ಆ ಥರ ಮಾಡಿದರೆ ಅವಳು ಈಗಲೇ ಅವನನ್ನು ಸಾಯಿಸ್ಬಿಡ್ತಾಳೆ. ನಾವು ಅವನನ್ನು ಏನು ಮಾಡಬೇಕಂದ್ರೆ ಅಲ್ಲಿಂದ ಒಂದು ಪ್ಲ್ಯಾನ್ ಮಾಡಿ ಕರ್ಕೊಂಬರ್ಬೇಕು, ಅಷ್ಟುವರೆಗೂ ಒಂದು 3-4 ದಿನದಲ್ಲಿ ಏನೋ ಒಂದು ಪ್ಲ್ಯಾನ್ ಮಾಡಿ ಕರ್ಕೊಂಬರ್ಬೇಕು. ಸೊ ಅಲ್ಲಿವರೆಗೂ ಸಾವಿನಿಂದ ನಾವು ಅವನನ್ನು ಕಾಪಾಡಬೇಕಾಗುತ್ತದೆ ಅಂತ ಇವ್ರು ಹೇಳ್ತಾರೆ. ನಾನು ಹೇಗೆ ಹೇಳ್ತೀನೋ ಆ ಥರ ನೀನು ಪರ್ಮಿಂದರ್ಗೆ ಹೇಳ್ಬೇಕಂತ ಸ್ವಾಮೀಜಿ ಹೇಳಿ ಕಾಲ್ನ ಕಟ್ ಮಾಡ್ತಾರೆ ಇವರು. ಕಟ್ ಮಾಡಿದ ತಕ್ಷಣ ಇವನೇನಂದರೆ ಎಲ್ಲ ಇದು ಆಗುತ್ತೆ. ನೈಟ್ ಮತ್ತೆ ಕಾಲ್ ಬರುತ್ತೆ ತಾಯಿದು. ಆ್ಯಂಡ್ ಅವ್ರಂತಾರೆ, ಊಟ ಎಲ್ಲ ಮಾಡಿದ್ಯಾ ಅಂತ ಅಂದಾಗ ಇವನಂತಾನೆ, ಹ್ಞೂ ಅಮ್ಮ ಮಾಡಿದ್ದೀನಿ ಊಟ ಎಲ್ಲ ಹೊರಗಿಂದ ತಂದಿದೆ ಅಂತ ಹೇಳ್ತಾನೆ. ಆಯಿತು, ಇವಾಗ ನೀನು ಮಲ್ಕೋಬೇಕಾದ್ರೆ ಹನುಮಾನ್ ಚಾಲೀಸಾ ಒಂದು ಮಲ್ಕೋ ಅಂತ ಅವರು ಹೇಳ್ತಾರೆ. ಹೇಳಿದ ತಕ್ಷಣ ಆಯಿತು ಅಂತ ಇವನು ಮಲ್ಕೋತಾನೆ. ಮಲ್ಕೊಂಡು ಬೆಳಗ್ಗೆ ಹೇಳ್ತಾನೆ ಇವನು, ಎದ್ದು ಆ್ಯಸ್ ಯೂಶುವಲ್ ಕೆಲಸಕ್ಕೆ ಹೋಗ್ತಾನೆ ಇವನು. ಕೆಲಸಕ್ಕೆ ಹೋದ್ಮೇಲೆ ಮತ್ತೆ ಅವ್ರ ತಾಯಿ ಕಾಲ್ ಮಾಡ್ತಾರೆ ಇವನಿಗೆ. ಕಾಲ್ ಮಾಡಿ ಕೇಳ್ತಾರೆ, ನೀನು ಹೊರಗಿಂದೆಲ್ಲ ಊಟ ಮಾಡೋಕೆ ಹೋಗಬೇಡ, ನಿಂದು ಹೆಲ್ತ್ ಎಲ್ಲ ಹಾಳಾಗುತ್ತೆ, ಮೈಗೆ ಫಂಗಸ್ ಹತ್ಕೊಳ್ಳೋ ಚಾನ್ಸಸ್ ಇರುತ್ತದೆ ಅಂತ ಇವರು ಮೊದಲೇ ಹೇಳ್ತಾರೆ ಇವನಿಗೆ. ಹೇಳಿದ ತಕ್ಷಣ ಮತ್ತೇನು ಮಾಡೋದು ಅಮ್ಮ ಅಂತ ಇವನು ಕೇಳ್ತಾನೆ. ಕೇಳಿದ್ಮೇಲೆ ಅವ್ರಂತಾರೆ, ಮನೆಯಲ್ಲಿ ಕಿಚನ್ ಇದೆ ಅಂದೆಲ್ಲ, ನೀನು ಹೊರಗಿನಿಂದ ಮಟೀರಿಯಲ್ಸ್ ಎಲ್ಲ ತೊಗೊಂಬಾ, ನಾನು ಅಡುಗೆ ಹೇಗೆ ಮಾಡೋದಂತ ನಿನಗೆ ಹೇಳ್ಕೊಡ್ತೀನಿ ವಿಡಿಯೋ ಕಾಲ್ನಲ್ಲಿನೇ. ಆ್ಯಂಡ್ ನೀನು ಮನೆಗೆ ಹೋದ ತಕ್ಷಣ ನನಗೆ ವಿಡಿಯೋ ಕಾಲ್ ಮಾಡಬೇಕು, ಮನೆ ಹೊರಗಡೆ ಬಂದ ತಕ್ಷಣ ವಿಡಿಯೋ ಕಾಲ್ ಮಾಡಬೇಕು, ಮಲ್ಕೋವಾಗ ವಿಡಿಯೋ ಕಾಲ್ ಮಾಡಬೇಕು ಅಂತ ಅವ್ರ ತಾಯಿ ಹೇಳ್ತಾರೆ. ಹೇಳಿದ ತಕ್ಷಣ ಇವನಿಗೆ ವಿಚಿತ್ರ ಅನ್ಸುತ್ತೆ, ಏನಮ್ಮ ನೀನು ಈ ಥರ ರಿಸ್ಟ್ರಿಕ್ಷನ್ಸ್ ಎಲ್ಲ ಹಾಕ್ತಾ ಇದೆಯಾ ಅಂತ ಕ್ಯಾಶುವಲ್ ಆಗಿ ಮಾತಾಡ್ತಾನೆ. ಬಟ್ ಅವ್ರ ತಾಯಿ ಗೊತ್ತು ಏನು ಆಗಿದೆ ಸಿಚುವೇಶನ್ ಅಂತ. ಇವನಿಗೆ ಅದು ಕ್ಯಾಶುವಲ್, ಬಟ್ ಅವರಿಗೆ ಅಲ್ಲಿ ಜೀವ ಹೋದಂಗೆನೆ ಆಗ್ತಾ ಇರುತ್ತೆ. ವೆಲ್, ಇದೆಲ್ಲ ಆಯಿತು ಅಂತ ಇವನು ಕಾಲ್ ಕಟ್ ಮಾಡ್ತಾನೆ. ಕಾಲ್ ಕಟ್ ಮಾಡಿದ ತಕ್ಷಣ ಇವನಿಗೆ ನೆನಪು ಬರುತ್ತದೆ, ಇವತ್ತು ಸಂಜೆಗೆ ಇವನು ಆ ಅಕ್ಕನ ಜೊತೆ ಒಂದು ವೆಡ್ಡಿಂಗ್ ಪಾರ್ಟಿಗೆ ಹೋಗ್ತಾ ಇದ್ದಾನೆ. ಆ್ಯಂಡ್ ಆ ವೆಡ್ಡಿಂಗ್ ಇರೋದು ಅಲ್ಲೇ ಮನೆಯಿಂದ ಒಂದು 20 ನಿಮಿಷದ ದೂರದಲ್ಲಿ. ಸೊ ಮತ್ತೆ ತಾಯಿಗೆ ಕಾಲ್ ಮಾಡಿ ಹೇಳ್ತಾನೆ, ಅಮ್ಮ ಇವತ್ತು ಊಟ ಮನೆಯಲ್ಲಿಲ್ಲ, ಹೊರಗಡೆ ನಾವು ಹೀಗೆ ವೆಡ್ಡಿಂಗ್ಗೆ ಹೋಗ್ತಾ ಇದ್ದೀನಿ ಆ ಅಕ್ಕ ಜೊತೆ ಅಂತ ಹೇಳ್ತಾನೆ. ಹೇಳಿದ ತಕ್ಷಣ ಅವ್ರ ತಾಯಿ ಗಾಬರಿಯಾಗಿ ಹೇಳ್ತಾರೆ, ಯಾಕೆಂದರೆ ಇವರಿಗೆ ಮೊದಲೇ ಗೊತ್ತಿರುತ್ತೆ ಏನಾಗುತ್ತೆ ಇವತ್ತು ಸಂಜೆ ಅಂತ. ಸೊ ಅವ್ರಂತಾರೆ, ಆಯ್ತು ಆಯಿತು, ನಿನ್ನ ಮನೆಗೆ ಹೋದ್ಮೇಲೆ ಕಾಲ್ ಮಾಡು, ನಾನು ಹೇಳ್ತೀನಿ ಮುಂದೆ ಏನು ಮಾಡ್ಬೇಕಂತ ನಿನಗೆ ಅಂತ ಅವ್ರ ತಾಯಿ ಹೇಳ್ತಾರೆ. ಆಯ್ತಂತ ಇವನು ಇದು ಮಾಡ್ತಾನೆ. ಆತ ಕಡೆ ಇವರು ಮತ್ತೆ ಸ್ವಾಮೀಜಿ ಕೇಳಿ ಹೇಳ್ತಾರೆ. ಇವರು ಇವನ ಮನೆಗೆ ಹೋದ ತಕ್ಷಣ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದ ತಕ್ಷಣ ಅವರ ಅವ್ರ ತಾಯಿ ಅಂತಾರೆ, ನೋಡು ಆ ಅಕ್ಕ ಏನಿದಾರಲ್ಲ ಅವ್ರು ಹೋಗೋಬೇಕಾದ್ರೆ ರೋಡ್ನಲ್ಲಿ ಅವರನ್ನು ಮುಂದೆ ಬಿಡು, ಅವ್ರ ಹಿಂದಿಂದೆ ನೀ ಹೋಗು, ಗೊತ್ತಲ್ಲ ನಿನಗೆ ದೆಹಲಿಯ ಜನತೆ ಹೇಗಿದೆ ಅಂತ, ಹೆಣ್ಮಕ್ಳಿಗೆಲ್ಲ ಯಾವ ಥರ ಟಾರ್ಚರ್ ಮಾಡ್ತಾರೆ ಅಂತ. ಸೊ ಅವ್ರ ಪ್ರೊಟೆಕ್ಷನ್ ಸಲುವಾಗಿ ನೀನು ಅವ್ರ ಹಿಂದೆ ಹೋಗು ಅಂತ ಅವರು ಹೇಳ್ತಾರೆ. ಬಟ್ ಇಲ್ಲಿ ಮ್ಯಾಟರ್ ಬೇರೆ ಇದೆ. ಇವನ್ ಮುಂದೆ ಮುಂದೆ ಹೋದರೆ ಅದು ಹಿಂದೆಯಿಂದ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಇವರು ಹಿಂದಿಂದೆ ಹೋಗೋಕೆ ಹೇಳ್ತಾರೆ. ಮೊದಲೇ ಸ್ವಾಮೀಜಿ ಅವನಿಗೆ ಅವ್ರ ತಾಯಿಗೆ ಹೇಳಿದ್ರು ಆ ಥರ ಆಯಿತು. ಆ್ಯಂಡ್ ಅವ್ರಂತಾರೆ, ಯಾವುದೇ ಥರ ನೀನು ಪರ್ಫ್ಯೂಮ್ಸ್ ಹಾಕೊಳ್ಳೋ ಹಾಗಿಲ್ಲ, ಯಾವುದೇ ಥರ ಶೈನಿಂಗ್ ಡ್ರೆಸ್ ಎಲ್ಲ ಹಾಕೊಳ್ಳೋಂಗಿಲ್ಲ, ನಾರ್ಮಲ್ ಹೋಗಬೇಕು ನೀನು ಅಂತ ಅವ್ರ ತಾಯಿ ಹೇಳ್ತಾರೆ. ಹೇಳಿ ಅಂತಾರೆ, ನೀನು ವೆಡ್ಡಿಂಗ್ ಪಾರ್ಟಿಗೆ ಹೋದ್ಮೇಲೆ ನನಗೆ ಒಂದು ಕಾಲ್ ಮಾಡು, ವಿಡಿಯೋ ಕಾಲ್ ಅಂತ ಹೇಳ್ತಾರೆ ಇವರು. ನೋಡಬೇಕು ನಾನು ದೆಹಲಿದು ಹೇಗಿದೆ ಅಂತ ಅಂದ್ಕೂಡಲೇ ಆಯ್ತಂತಾನೆ, ಆಯಿತು ಅಂತ ಕಾಲ್ ಕಟ್ ಮಾಡ್ತಾನೆ ಇವನು. ಕಾಲ್ ಕಟ್ ಮಾಡಿ ಇಬ್ಬರು ರೆಡಿ ಆಗಿರ್ತಾರೆ, ಇಬ್ಬರು ಹೋಗ್ತಾರೆ. ಹೋದ ಕೂಡಲೇ ಅಲ್ಲೆಲ್ಲ ಒಂಥರ ಒಂದು ಪಾರ್ಕಿಗೆ ಹೋಗಿರ್ತಾರೆ ಇವರು. ಪಾರ್ಕ್ನಲ್ಲಿ ಎಲ್ಲ ಜನ ತುಂಬಿದೆ, ಎಲ್ಲ ಒಂಥರ ಡ್ರೆಸ್ ಎಲ್ಲ ಹಾಕಿದ್ದಾರೆ, ಪಂಚಪಕ್ವಾನ್ಗಳಿವೆ, ಊಟಗಳಿವೆ, ಎಲ್ಲ ಅಂದರೆ ಫುಡ್ ಎಲ್ಲ ಒಂಥರ ವಾಸನೆ ಬರ್ತಾ ಇದೆ, ಸುವಾಸನೆ ಇವನಿಗೆ ಒಂಥರ ಅನಿಸುತ್ತದೆ. ಏನು ಅಮ್ಮ ಈ ಥರ ಮಾಡಿದ್ರಲ್ಲ, ಇಲ್ಲಿ ನೋಡಿದರೆ ಎಲ್ಲ ಮೇಕಪ್ ಎಲ್ಲ ಹಾಕೊಂಬಂದಿದ್ದಾರೆ, ಫಿಲಮ್ ಸ್ಟಾರ್ ಥರ ಕಾಣ್ತಾ ಇದ್ದಾರೆ, ನಾನು ನೋಡಿದರೆ ಈ ಥರ ಸಾದಾ ಡ್ರೆಸ್ ಹಾಕೊಂಬಂದಿದ್ದೀನಲ್ಲ ಅಂತ ಇವನಿಗೆ ಬಹಳ ಕೆಟ್ಟದಾಗಿ ಅನಿಸ್ತಾ ಇರುತ್ತೆ. ಅಷ್ಟರಲ್ಲಿ ಇವನು ಏನು ಮಾಡ್ತಾನೆ ಅಂದರೆ ಅಮ್ಮನಿಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ ಅಂತಾನೆ, ನೋಡಮ್ಮ ಅಂತ ಹೇಳ್ತಾನೆ ಇವನು, ನೋಡಿ ಇಲ್ಲೆಲ್ಲ ಜನ ಎಲ್ಲ ಯಾವ ಥರ ಬಂದಿದ್ದಾರೆ, ಆ್ಯಂಡ್ ನನ್ನ ಜೊತೆ ಬಂದಿರೋ ಅಕ್ಕನೂ ನೋಡು ಎಷ್ಟು ಮೇಕಪ್ ಎಲ್ಲ ಹಾಕೊಂಡಿದ್ದಾರೆ, ನಾನೇ ಒಂಥರ ಬಂದಿದ್ದೀನಿ, ಯಾಕಮ್ಮ ಈ ಥರ ಮಾಡ್ತಾ ಇದೆಯಾ ನೀನು ಅಂತ ಹೇಳ್ತಾನೆ. ಹೇಳಿ ಅಂತಾನೆ, ನೋಡು ಇಲ್ಲಿ ಊಟ ಎಲ್ಲ ಎಷ್ಟಿದೆ ನೋಡು, ನನ್ನ ಪ್ಲೇಟ್ನಲ್ಲಿ ಯಾವ ಥರ ಊಟ ಇದೆ ಅಂತ ತೋರಿಸ್ತಾನೆ. ಬಟ್ ಅವ್ರ ತಾಯಿಗೆ ಶಾಕ್ ಆಗುತ್ತೆ. ಏನಂದರೆ ಅಲ್ಲಿ ಯಾವುದೇ ಥರ ಊಟ ಕಾಣ್ತಾ ಇಲ್ಲ ಆ್ಯಂಡ್ ಯಾರೂ ಅಲ್ಲಿ ಕಾಣ್ತಾ ಇಲ್ಲ, ಅದು ಒಂದು ಹಾಳು ಬಿದ್ದಿದ್ದು ಪಾರ್ಕ್ ಇದೆ ಆ್ಯಂಡ್ ಅಲ್ಲಿ ಹುಲ್ಲು ಎಷ್ಟಂದರೆ ಮೊಣಕಾಲು ಉದ್ದಕ್ಕೂ ಇದೆ ಅದು. ಆ ಥರ ಇವ್ರ ತಾಯಿಗೆ ವಿಡಿಯೋ ಕಾಲ್ದಲ್ಲಿ ಕಾಣ್ತಾ ಇದೆ, ಒಂದು ಫ್ಲ್ಯಾಶ್ ಲೈಟ್ ಕಾಣ್ತಾ ಇದೆ ಅಷ್ಟೇ, ಅದು ಬಿಟ್ಟು ಏನೂ ಇಲ್ಲ ಅಲ್ಲಿ. ಆವಾಗ ಇವ್ರ ತಾಯಿ ಅಂತಾರೆ, ಆಯ್ತಾಯ್ತು ನಿನ್ನ ಮೀಲ್ನ ನೀನು ಎಂಜಾಯ್ ಮಾಡು, ನಾನು ಮತ್ತೆ ಮನೆಗೆ ಹೋಗಬೇಕಾದ್ರೆ ನನಗೆ ಕಾಲ್ ಮಾಡು ಅಂತ ಹೇಳ್ತಾರೆ ಇವರು. ಆಯ್ತಂತಾನೆ ಇವನು, ಆಯ್ತಂತ ಇವನು ಎಲ್ಲ ಮಜಾ ಎಲ್ಲ ಮಾಡ್ತಾನೆ, ವೆಡ್ಡಿಂಗ್ ಪಾರ್ಟಿ ಎಲ್ಲ ಮುಗಿಯುತ್ತದೆ. ಹೋಗಬೇಕಾದ್ರೆ ಮತ್ತೆ ಇವನು ವಿಡಿಯೋ ಕಾಲ್ ಮಾಡ್ತಾನೆ ತನ್ನ ತಾಯಿಗೆ ಆ್ಯಂಡ್ ಹೇಳ್ತಾನೆ, ಅಮ್ಮ ನಾವು ಈಗ ಹೋಗ್ತಾ ಇದ್ದೀವಿ ಅಂತ. ಸೊ ಗೈಸ್ ಇಲ್ಲಿ ಏನಂದರೆ ಇವಾಗ ಅವಳು ರಸ್ತೆ ಮಧ್ಯೆ ಕೊಲ್ಲೋ ಚಾನ್ಸ್ ಇರುತ್ತೆ ಅಂತ ಇಲ್ಲಿ ಸ್ವಾಮೀಜಿ ಹೇಳಿರ್ತಾರೆ. ಸೊ ಅವ್ರ ತಾಯಿ ಕೇಳ್ತಾರೆ, ರೋಡ್ ಹೇಗಿದೆ ನೀವು ಹೋಗ್ತಾ ಇರೋದು ಅಂತ ಅಂದಾಗ ಅವನಂತಾನೆ, ಫುಲ್ ಒಂಥರ ನಿರ್ಜನ ಪ್ರದೇಶ ಇದೆ, ಏನು ಕಾಣ್ತಾ ಇಲ್ಲ, ಕತ್ಲೆ ಇದೆ ಇಲ್ಲಿ ಫುಲ್ ಅಂದಾಗ ಅವ್ರ ತಾಯಿಗೆ ಕನ್ಫರ್ಮ್ ಆಗುತ್ತೆ ಇದು ಡೆತ್ ಸ್ಪಾಟ್ ಅಂತ. ಆವಾಗ ಅವ್ರ ತಾಯಿ ಅಂತಾರೆ, ಆ ಅಕ್ಕ ಎಲ್ಲಿದ್ದಾರೆ, ಅವ್ರ ಮುಂದೆನೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆವಾಗ ಆ ಒಂದು ಅಕ್ಕನಿಗೂ ಡೌಟ್ ಬರುತ್ತೆ, ಅಂದರೆ ಅವಳು ಡಯನ್, ಅವಳಿಗೂ ಡೌಟ್ ಬರುತ್ತೆ, ಏನು ಇವನು ಬರೀ ಬರೀ ಎಲ್ಲ ಅಮ್ಮನಿಗೆ ಕಾಲ್ ಮಾಡ್ತಾ ಇದ್ದಾನೆ ಎಲ್ಲ ಅಂತ ಡೌಟ್ ಬರುತ್ತೆ. ಡೌಟ್ ಬಂದ ಕೂಡಲೇ ಆವಾಗ ಇವ್ರ ತಾಯಿ ಅಂತಾರೆ, ಏನಿಲ್ಲ ಇವಾಗ ನಾವು ಏನಂದರೆ ಜೋರು ಜೋರಾಗಿ ಹನುಮಾನ್ ಚಾಲೀಸ ಅನ್ಬೇಕು, ಇಬ್ರು ಅನ್ಬೇಕು, ಮನೆವರೆ ಹೋಗಿ ಮುಟ್ಟೋವರೆಗೂ ಅನ್ಬೇಕು ನಾವು ಅಷ್ಟೇ ಅಂತಾರೆ. ಅಂದ್ಕೂಡ್ಲೆ ಆಯ್ತಂತ ಅನ್ಬೇಕು, ನಿನಗೆ ಹನುಮಾನ್ ಚಾಲೀಸ ಅನ್ನೋಕ್ ಬರುತ್ತಾ ಅಂತ ಅವರು ಕೇಳ್ತಾರೆ. ಕೇಳಿದ್ಮೇಲೆ ಇವನು ಇಲ್ಲ ಅಂತ. ಆಯ್ತು ನಾನು ಹೇಳ್ತೀನಿ, ಅದರ ಉಚ್ಚಾರ ನೀನು ಮಾಡು ಅಂತ ತಾಯಿ ಅಂತಾರೆ. ಆಯ್ತು ಅಂತ ಏನಿದು ಹುಚ್ಚಾಟ ಅಂತ ಇವನು ತಿಳ್ಕೊತಾನೆ. ಬಟ್ ಅವ್ರ ತಾಯಿಗೆ ಒಂದು ಸಂಕಟ ಬಿದ್ದಿರುತ್ತೆ, ತನ್ನ ಮಗನ ಉಳಿಸ್ಕೋಬೇಕಲ್ಲ ಅಲ್ಲಿಂದ ಅಂತ. ಇಬ್ರು ಹನುಮಾನ್ ಚಾಲೀಸ ಅಂತ ಹೋಗ್ತಿರ್ತಾರೆ. ಅವಾಗ ಇವ್ರ ತಾಯಿ ಕೇಳ್ತಾರೆ, ಆ ಅಕ್ಕ ಎಲ್ಲಿ ಅಂತ ಅಂದಾಗ ಇವನಂತಾನೆ, ಅಕ್ಕ ಎಲ್ಲಿ ಕಾಣ್ತಾ ಇಲ್ಲ, ಮೋಸ್ಟ್ಲಿ ಅವ್ರಿಗೇನೋ ಕೆಲಸ ಬಂದಿರಬೇಕು, ಹೋಗಿದ್ದಾರೆ ಅಂತ. ಸೊ ಗೈಸ್, ಇಲ್ಲಿ ಏನಾಗಿದೆ ಅಂದ್ರೆ ಆ ಅಕ್ಕ ಇದ್ದಾಳಲ್ಲ, ಅವಳು ಹನುಮಾನ್ ಚಾಲೀಸ ಸೌಂಡ್ ಕೇಳಿದ ತಕ್ಷಣನೇ ಅಲ್ಲಿಂದ ಮಾಯವಾಗಿರ್ತಾಳೆ ಅವಳು. ಸೊ ಕೊಲ್ಲೋ ಚಾನ್ಸ್ ಇಲ್ಲಿ ಹೋಯ್ತು ಆಕೆಯಿಂದ. ಸೊ ಅವ್ರ ತಾಯಿ ಮನೆಗೆ ಹೋಗುವವರೆಗೂ, ಯಾವಾಗ ಇವನು ಆ ಬೆಡ್ ಮೇಲೆ ಮಲ್ಕೋವರೆಗೂ ತನ್ನ ಬೆಡ್ರೂಮ್ನಲ್ಲಿ ಅಲ್ಲಿವರೆಗೂ ಹನುಮಾನ್ ಚಾಲೀಸ ಅಂತಾರೆ. ಅಂದ ಕೂಡಲೇ ಇವನು ಮಲಗ್ತಾನೆ. ಮಲಗಿದ ಮೇಲೆ ವಿಡಿಯೋ ಕಾಲ್ ಕಟ್ ಮಾಡ್ತಾರೆ. ಕಾಲ್ ಕಟ್ ಮಾಡಿದ ಕೂಡಲೇ ಏನಾಗುತ್ತೆ ಅಂದರೆ, ಮತ್ತೆ ಮಾರ್ನಿಂಗ್ ಹೇಳ್ತಾನೆ, ಎದ್ದು ನೋಡ್ತಾನೆ. ನೋಡಿದರೆ ಮುಂದೆ ಒಂದು ಆಕೃತಿ, ಯಾವ ಥರ ಅಂದರೆ ತಲೆ ಕೂದಲೆಲ್ಲ ಮುಂದ್ಗಡೆ ಬಿದ್ದಿದೆ. ಆ್ಯಂಡ್ ಆ ಒಂದು ಅಕ್ಕನೇ ಇರ್ತಾಳೆ ಅವಳು, ಶೇಮ್ ದೇವ್ರ ಥರ ಕಾಣ್ತಾ ಇರ್ತಾಳೆ. ಆವಾಗ ಇವನು ಕೇಳ್ಬೇಕಂತಾನೆ ಏನಂತ ಹೆದರ್ತಾನೆ ಇವನು, ಬಟ್ ಕೇಳೋಕೆ ಹೋಗೋದಿಲ್ಲ. ಇವ್ರಮ್ಮ ಹೇಳಿರ್ತಾರಲ್ಲ ಯಾವುದೇ ಥರ ಕಾಮಿಡಿ ಮಾಡೋ ಹೋಗಿಲ್ಲ ಅಕ್ಕನ ಜೊತೆ ಅಂತ. ಸೊ ಇವನಂತಾನೆ, ಏನಕ್ಕ ಪರ್ಫ್ಯೂಮ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ, ಕೂದಲೆಲ್ಲ ಉದ್ದಕ್ಕೆ ಬಿಟ್ಟಿದ್ದೀರಲ್ಲ, ಶಾಂಪು ಎಲ್ಲ ಹಾಕಿದಿರಲ್ಲ, ಏನಿದ್ರ ರಹಸ್ಯ ಅಂತ ಕೇಳಿದಾಗ, ಏನಿಲ್ಲ ಹಾಗೆ ಇದು ಅಂತ ಅವರು ಹೇಳ್ತಾರೆ. ಅವ್ರ ಅಕ್ಕ ಅಂತಾಳೆ. ಅಂದಮೇಲೆ ಇವನು ಆಯ್ತು ಅಕ್ಕ ನಾನು ಬರ್ತೀನಿ ಆಫೀಸ್ಗೆ ಅಂತ ಇವನು ಹೋಗ್ತಾನೆ. ಹೋಗ್ತಾ ಹೋಗ್ತಾ ಇವನು ತನ್ನ ತಾಯಿಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ ಹೇಳ್ತಾನೆ, ಅಮ್ಮ ನೋಡು ಹೀಗೀಗೆ ಮೈ ತುಂಬ ಎಲ್ಲ ಗಾಯಗಳಾಗಿವೆ, ಒಂಥರ ಪಿಂಪಲ್ಸ್ ಎಲ್ಲ ಎದ್ದಿದೆ, ಏನಾಗಿದೆ ಗೊತ್ತಿಲ್ಲ ಅಂತ ಕೇಳ್ತಾನೆ ಇವನು. ಕೇಳಿದ್ಮೇಲೆ ಅವ್ರ ತಾಯಿ ಅಂತಾರೆ, ಏನು ಪ್ರಾಬ್ಲಮ್ ಇಲ್ಲ, ನೀನು ನೈಟ್ ಹೊರಗಿಂದ ಊಟ ಮಾಡಿದಿಲ್ಲ, ಸೊ ಅದ್ರದ್ದು ಇನ್ಫೆಕ್ಷನ್ ಆಗಿದೆ, ಗಾಯ ಆಗಿದೆ ಅಂತೆಲ್ಲ ನಾನು ಡಾಕ್ಟರ್ಗೆ ಕೇಳ್ತೀನಿ, ಕೇಳಿ ಹೇಳ್ತೀನಿ ನಿನಗೆ, ಸಂಜೆಗೆ ಮನೆಗೆ ಹೋದ್ಮೇಲೆ ಕಾಲ್ ಮಾಡು, ಆಯಿಂಟ್ಮೆಂಟ್ ಎಲ್ಲ ಏನು ಮಾಡ್ಬೇಕಂತ ನಾನು ಹೇಳ್ತೀನಿ ಅಂತ ಹೇಳ್ತಾರೆ ಇವರು. ಹೇಳ್ತಾರೆ. ಹೇಳಿದ ತಕ್ಷಣ ಕಾಲ್ ಕಟ್ ಆಗುತ್ತೆ. ಕಾಲ್ ಕಟ್ ಆದಮೇಲೆ ಇವನು ವರ್ಕ್ ಎಲ್ಲ ಮುಗಿಸ್ತಾನೆ. ವರ್ಕ್ ಮುಗಿದ್ಮೇಲೆ ಇವನು ಮತ್ತೆ ಮನೆಗೆ ಹೋಗ್ತಾನೆ. ಮನೆಗೆ ಹೋದ್ಮೇಲೆ ಮತ್ತೆ ಕಾಲ್ ಮಾಡ್ತಾನೆ ಇವನು. ತನ್ನ ತಾಯಿಗೆ ಹೇಳಿರ್ತಾಳಲ್ಲ, 7 ಗಂಟೆಗೆಲ್ಲ ಕಾಲ್ ಮಾಡಬೇಕು ನಿನ್ನ ಮನೆಗೆ ಹೋದ್ಮೇಲೆ ಅಂತ. ಸೊ ಅವ್ರ ತಾಯಿಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ ಕೇಳ್ತಾನೆ, ಅಮ್ಮ ನೋಡು ಇದ್ರದ್ದೇನು ಪರಿಹಾರ ಸಿಗ್ತಾ ಅಂದಾಗ ಅವ್ರ ತಾಯಿ ಅಂತಾರೆ, ಸಿಕ್ಕಿದೆ, ಏನಂದರೆ ಇವಾಗ ಒಂದು ನೈಫ್ ತಗೋ ಅಂತಾರೆ, ಅಂದರೆ ಚಾಕು ತಗೊಂಡು ಎಲ್ಲಿ ನಿನ್ನ ಬಟ್ಟೆಗೇನೋ ಗಾಯ ಆಗಿದೆ ಅಂದೆಲ್ಲ ಅಲ್ಲಿ ಒಂದು ಕಟ್ ಹಾಕು ಅಂತಾರೆ ಅವರು, ಕೊಯ್ಕು ಅಂತಾರೆ ಅವರು, ಅಂದರೆ ಕಟ್ ಮಾಡ್ಕೊಂತಾರೆ ನಿನ್ನ ಫಿಂಗರ್ನ ಸ್ವಲ್ಪ. ಯಾಕಂದರೆ ಆ ಬ್ಲಡ್ಡಲ್ಲಿ ಕುಂತು ಫಂಗಸ್ ಆಗಿರುತ್ತೆ ಆ್ಯಂಡ್ ಅದು ಬ್ಲ್ಯಾಕ್ ಆಗಿರುತ್ತೆ, ಆ ಬ್ಲಡ್ ಎಲ್ಲ ಹೊರಗೆ ಬೀಳ್ಬೇಕಂತ. ಸೊ ಆಯ್ತಂತ ಇವನು ಕಟ್ ಮಾಡ್ತಾನೆ. ಕಟ್ ಮಾಡಿದ ತಕ್ಷಣ ಬ್ಲಡ್ ಬರುತ್ತೆ. ಇವನಿಗೆ ತುಂಬ ನೋವ್ತಾ ಇರುತ್ತೆ, ಬ್ಲಡ್ ಎಲ್ಲ ಇದ್ರ ತುಂಬ ಬಿದ್ದಿರುತ್ತೆ, ಇದು ನೆಲದ ತುಂಬ. ಅವಾಗ ಇವ್ರ ತಾಯಿ ಕೇಳ್ತಾ, ಅವಾಗ ಇವನಂತಾನೆ, ನೋಡಮ್ಮ ರಕ್ತ ಬರ್ತಾ ಇದೆ ನಿನ್ನ ಬ್ಲಡ್ ಬಗ್ಗೆ ಹೀಗಂದೆ, ಇವಾಗ ಏನು ಮಾಡೋದು ಅಂತ ಅಂದಾಗ ಅವ್ರ ತಾಯಿ ಕೇಳ್ತಾರೆ, ಆ ಅಕ್ಕ ಎಲ್ಲಿದ್ದಾರೆ ಅಂತ. ಆ ಅಕ್ಕ ಇಲ್ಲೇ ಚೇರ್ ಮೇಲೆ ಕೂತಿದ್ದಾರೆ ಅಂತಾನೆ. ಆಯಿತು ಹಾಗಾದರೆ ಇವಾಗ ನೀನು ಬಾತ್ರೂಮ್ಗೆ ಹೋಗು, ಬಾತ್ರೂಮ್ಗೆ ಹೋಗಿ ಆ ಒಂದು ಬಟ್ಟೆ ತಂದು ಅದನ್ನು ನೆಲದ ಮೇಲೆ ಬಿದ್ದಿರೋ ಆ ಬ್ಲಡ್ನ ಒರೆಸು ಅಂತ ಹೇಳ್ತಾರೆ. ಇವನು ಹಾಗೆ ಮಾಡ್ತಾನೆ. ಇವನು ಬಾತ್ರೂಮ್ಗೆ ಹೋಗ್ತಾನೆ. ಬಾತ್ರೂಮ್ಲಿಂದ ಬಂದು ನೋಡ್ತಾನೆ, ನೋಡಿದ್ರೆ ಅಲ್ಲಿ ಬ್ಲಡ್ ಇಲ್ಲ. ಅವಾಗ ಅವ್ರ ತಾಯಿಗೆ ಅಂತಾನೆ ಇವನು, ಅಮ್ಮ ನಾನು ಇದು ತರಕ್ಕೆ ಹೋಗಿದ್ದೆ ಬಟ್ಟೆ, ಬಟ್ ಇಲ್ಲಿ ಬ್ಲಡ್ ಇಲ್ಲ, ಮೋಸ್ಟ್ಲಿ ಅಕ್ಕ ಒರೆಸಿರ್ಬೇಕು ಅನ್ಸುತ್ತದೆ ಅಂತ ಇವನು ಕೇಳ್ತಾನೆ. ಅಕ್ಕ ನೀವು ಒರೆಸಿದ್ರ ಇದನ್ನ ಕೈಯಿಂದ ಅಂತ ಕೇಳಿದಾಗ ಅವ್ರಂತಾರೆ, ಹ್ಞೂ ನಾನೇ ಒರೆಸಿದ್ದು ಅಂತ ಅವಳು ಹೇಳ್ತಾಳೆ. ಆಯಿತು ಅಂತ ಇದು ಮಾಡ್ತಾನೆ ಇವನು. ಮಾಡಿ ಮತ್ತೆ ಮಲ್ಕೋತಾನೆ ಇವನು. ಊಟ ಗೀಟ ಮಾಡ್ಕೊಂಡು ಮಲ್ಕೋತಾನೆ. ಮಲ್ಕೊಂಡ ತಕ್ಷಣ ಆ ಅಕ್ಕನೂ ಎದ್ದು ಹೋಗ್ತಾಳೆ. ಸೊ ಗೈಸ್, ಇವತ್ತೇನಂದ್ರೆ ಆ ಒಂದು ಎಂಟಿಟಿ ಏನು ಡಯನ್ ಇದ್ದಾಳಲ್ಲ ಘೋಸ್ಟ್, ಅವಳು ಇವತ್ತು ಕೊಲ್ಲೋದು ಇತ್ತು. ಇವತ್ತು 80% ಚಾನ್ಸ್ ಇತ್ತು. ಮೊನ್ನೆ ಎಲ್ಲ ಏನಿತ್ತಂದ್ರೆ 30-60% ಎಲ್ಲ ಇತ್ತು, 20% ಎಲ್ಲ ಇತ್ತು. ಇವತ್ತು 80% ಇತ್ತು. ಆದ್ದರಿಂದ ಇವರು ಅವನನ್ನ ಉಳಿಸಿದ್ದಾರೆ. ಆ ಬ್ಲಡ್ ಏನು ಹಾಕಿದ್ರಲ್ಲ, ಆ ಬ್ಲಡ್ ಏನು ಮಾಡಿರ್ತಾಳೆ ಅಂದ್ರೆ ಅವಳು ತನ್ನ ನಾಲಿಗೆಯಿಂದ ಅವಳು ನೆಕ್ಕಿರ್ತಾಳೆ ಅದನ್ನ. ಸೊ ಇವತ್ತೇನಂದ್ರೆ ಆ ಒಂದು ಬ್ಲಡ್ ಕುಡಿಯೋ ಇದು ಇರುತ್ತೆ ಅವಳು ಇವನನ್ನ ಸಾಯಿಸಿ. ಸೊ ಅದರಿಂದ ಇವರು ಇವತ್ತು ಇವನನ್ನ ಉಳಿಸಿದ್ರು. ಆ್ಯಂಡ್ ನಾಳೆ ಏನಂದ್ರೆ ಇವನಿಗೆ 100% ಕೊಲ್ತಾಳೆ ಅವಳು. ಎಷ್ಟೊತ್ತಿದ್ರು ಕೊಲ್ತಾಳೆ ಅವಳು. ಏನು ಡ್ರಾಮಾ ಮಾಡಿದ್ರು ಇವರು ಕೊಲ್ತಾಳೆ. ಎಷ್ಟೊತ್ತಿದ್ರು ನಾಳೆ ಬೆಳಗ್ಗೆ ಇವ್ರು ಏನು ಮಾಡ್ಬೇಕಂದ್ರೆ ಅವನನ್ನ ಅಲ್ಲಿಂದ ಬಿಡಿಸ್ಬೇಕು. ಸೊ ಬಿಡಿಸೋ ಪ್ರೊಸೀಜರ್ ಬಹಳ ಟಫ್ ಇದೆ. ಯಾಕಂದರೆ ಅಲ್ಲಿ ಒಂದು ಐಟಮು ಉಳಿಬಾರ್ದು ಆ ಮನೆಯಲ್ಲಿ. ಒಂದು ಸಾಮಾನು, ಪರ್ಫ್ಯೂಮ್ ಇರ್ಬೋದು, ಡ್ರೆಸ್ ಇರ್ಬೋದು, ಶೂಸ್ ಇರ್ಬೋದು, ಇವನೇನು ಬಾಚಿನ್ಕೆ ಯೂಸ್ ಮಾಡ್ತಾನಲ್ಲ ಆ ಬಾಚಿನ್ಕೆ, ಕೋಂಬ್ ಎಲ್ಲ ಅದನ್ನು ತರಬೇಕಾಗುತ್ತೆ ಫಸ್ಟ್. ಸೊ ಇವರು ಸ್ವಾಮೀಜಿ ಏನಿರ್ತಾರಲ್ಲ ಅವರು ಮೊದಲೇ ತನ್ನ ಒಂದು ಶಿಷ್ಯನ ಅವರಿಗೆ ಕಳಿಸಿರ್ತಾರೆ. ಸೊ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆದ ತಕ್ಷಣ ಇವನು ಹೇಳ್ತಾನೆ, ಎದ್ದ ಕೂಡಲೇ ಅವ್ರ ತಾಯಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಹೇಳ್ತಾರೆ, ನೋಡ್ಪುಟ್ಟ ಹೀಗೀಗೆ ಒಬ್ಬ ಮನುಷ್ಯ ಬರ್ತಿದ್ದಾನೆ, ಮನೆಯಲ್ಲಿ ಪೂಜೆ ಎಲ್ಲ ಹಾಕಿದ್ದೀವಿ, ರಿಲೇಷನ್ಸ್ ಎಲ್ಲ ಬಂದಿದ್ದಾರೆ. ಸೊ ಅವನ ಹತ್ರ ನೀನೇನಂದರೆ ನಿನ್ನ ಉಳಿದಿರೋ ಐಟಮ್ಸ್ ಏನಿದಾವಲ್ಲ, ಎಕ್ಸ್ಟ್ರಾ ಐಟಮ್ಸ್ ಏನಿದಾವಲ್ಲ ಎಲ್ಲ ನಿಂದು ಡ್ರೆಸ್ ಇರ್ಬೋದು, ಶೂಸ್ ಇರ್ಬೋದು, ನಿಂದೇನೇನು ಬಟ್ಟೆ ಬರೆ ಏನೇನಿದೆಯಲ್ಲ, ಪರ್ಫ್ಯೂಮ್ ಎಲ್ಲ, ಅದನ್ನು ಈ ಕೂಡಲೇ ಅವ್ರ ಹತ್ರ ಕೊಡು. ಪ್ಲಸ್ ಅವರ ಹತ್ರ ಒಂದು ಚೀಟಿ ಇದೆ, ಆ ಚೀಟಿಯಲ್ಲಿರೋ ಸಾಮಾನೆಲ್ಲ ಅವರಿಗೆ ಅದನ್ನು ಕೊಡಿಸು ಆ್ಯಂಡ್ ಅವರನ್ನು ಕಳಿಸು ಅಂತ ಹೇಳ್ತಾರೆ. ಹೇಳಿದ ತಕ್ಷಣ, ಅಮ್ಮ ಇದೇನು ಕಾಮಿಡಿ ಮಾಡ್ತಾ ಇದ್ದೀರಾ ನೀವು, ಡ್ರೆಸ್ ಎಲ್ಲ ಹಾಗಂದ್ರೆ ಹೇಗೆ ಅಂತ ಅಂದ್ಕೂಡಲೇ ಅವ್ರಂತಾರೆ, ಇಲ್ಲ ನಿನ್ನ ಮೈಯೆಲ್ಲ ಇದು ಆಗ್ತಾ ಇದೆ ಅಂದೆಲ್ಲ, ಸೊ ಶುದ್ಧಿ ಮಾಡಬೇಕು ಅದರದ್ದು, ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ, ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ, ಸೊ ಬೇಗ ಹೋಗು ನೀನು, ಅವ್ರು ನಿನಗೆ ಅಲ್ಲಿ ಹೋದ ಕೂಡಲೇ ನಾನು ನಿನಗೆ ಒಂದು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡು, ಅವರು ಅಲ್ಲಿ ಬರ್ತಾರೆ ಹೇಳ್ತಾರೆ. ಇವ್ರ ತಾಯಿ ಹೇಳಿದ ತಕ್ಷಣ ಇವನು ಹೋಗ್ತಾನೆ. ಹೋಗಿ ಅಲ್ಲಿ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದ ತಕ್ಷಣ ಅವ್ರ ಶಿಷ್ಯ ಬರ್ತಾರೆ. ಬಂದು ಆ ಒಂದು ಡ್ರೆಸ್ನೆಲ್ಲ ತಗೋತಾರೆ. ತಗೊಂಡು ಇವನ ಹತ್ರ ಕೆಲವೊಂದು ಮಂತ್ರಿಸಿದ ನೀರು, ಗೋಮೂತ್ರ ಎಲ್ಲ ಇರುತ್ತೆ, ಇವನ ತಲೆ ಮೇಲೆ ಸಿಂಪಡಿಸ್ತಾರೆ. ಆ್ಯಂಡ್ ಒಂದು ಚೀಟಿ ಇರುತ್ತೆ, ಅದರಲ್ಲೆಲ್ಲ ಸ್ವಲ್ಪ ಐಟಮ್ಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ತಗೋತಾರೆ. ತಗೊಂಡು ಇವನು ಕೊಡ್ತಾನೆ ಪರ್ವಿಂದರ್. ಆ ತಕ್ಷಣ ಏನಾಗುತ್ತೆ ಅಂದರೆ ಇವನು ಕೇಳ್ತಾನೆ, ಇದೆಲ್ಲ ಏನು ನಡೀತಾ ಇದೆ ಅಂತ ಕೇಳಿದಾಗ ಆ ಶಿಷ್ಯ ಅಂತಾನೆ, ಇಲ್ಲ ನಿಮ್ಮ ತಾಯಿ ಇವಾಗ ಕಾಲ್ ಮಾಡ್ತಾರೆ, ಅವರೆಲ್ಲ ನಿನಗೆ ಹೇಳ್ತಾರೆ, ಅವ್ರಿಗೆ ಕೇಳು ನೀನು ಏನು ಕ್ವಶನ್ ಇದ್ರು ಅಂತ ಹೇಳಿ ಇವನು ಅಲ್ಲಿಂದ ಹೋಗ್ತಾನೆ. ಮೊದಲು ಆ ಬಟ್ಟೆ ಬರೆ ಎಲ್ಲ ತೊಗೊಂಡು ಹೋಗ್ತಾನೆ ಇವನು. ಎಷ್ಟೊತ್ತಿದ್ರು ಮೊದಲು ಹೋಗ್ಬೇಕು ಇವನು, ಪಾಸ್ ಆದಮೇಲೆ ಮುಂದಿನ ಕೆಲಸ. ಸೊ ಹೋಗ್ತಾನೆ. ಹೋದ ಕೂಡಲೇ ಅವ್ರ ತಾಯಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ತಕ್ಷಣ ಇವನು ಕೇಳ್ತಾನೆ, ಅಮ್ಮ ಹೀಗೆ ಆಯಿತು, ನೆಕ್ಸ್ಟ್ ಏನಂತ ಕೇಳ್ತಾನೆ. ಕೇಳಿದ ಮೇಲೆ ಅವ್ರ ತಾಯಿ ಅಂತಾರೆ, ಇಲ್ಲ ಇವಾಗ ಏನಂದರೆ ನೀನೇನು ಮಾಡ್ತಾ ಇದೀಯಾ ಅಂದರೆ ಇವಾಗ ನೀನು ಊರಿಗೆ ಬರ್ತಾ ಇದೀಯಾ ಅಷ್ಟೇ ಅಂತಾರೆ. ಅಂದ ತಕ್ಷಣ ಇವನಿಗೆ ಶಾಕ್ ಆಗುತ್ತೆ. ಏನು ಜಾಬ್ ಎಲ್ಲ ಇದೆ, ಅದನ್ನೆಲ್ಲ ಬಿಟ್ಟು ಹೇಗೆ ಬರೋದು ಅಮ್ಮ ಅಂತ ಇವನು ಕೇಳ್ತಾನೆ. ಕೇಳಿದರೆ ಅವ್ರ ತಾಯಿ ಅಂತಾರೆ, ಅದೇನು ನನಗೆ ಗೊತ್ತಿಲ್ಲ, ನೀನು ಇವಾಗ ಊರಿಗೆ ಬರ್ತಾ ಇದೆಯಾ ಅಷ್ಟೇ, ಆ್ಯಂಡ್ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ, ಸೊ ನೀನು ಫಸ್ಟ್ ಏನು ಮಾಡಂದರೆ ಕ್ಯಾಬ್ ಬುಕ್ ಮಾಡು, ಯಾವುದೇ ಬಸ್, ಟ್ರೈನ್, ಫ್ಲೈಟ್ ಇದೆಲ್ಲ ಕಾಯ್ಕೊತ್ ಕುಂದ್ರಬೇಡ, ಮೊದಲು ನೀನು ಕ್ಯಾಬ್ ಬುಕ್ ಮಾಡು, ಮನೆ ಹತ್ರ ಬರೋಕೆ ಹೇಳು, ಆ್ಯಂಡ್ ಅದಕ್ಕಿಂತ ಮೊದಲು ಕೆಲವೊಂದು ಐಟಮ್ಸ್ ಇದೆ ಅದನ್ನು ತಗೋಬೇಕು ನೀನು ಅಂತ ಅಂದಾಗ ಏನಂತ ಕೇಳ್ತಾನೆ ಇವನು. ಅವಾಗ ಅವ್ರ ತಾಯಿ ಅಂತಾರೆ, ಏಲಕ್ಕಿ, ಲವಂಗ, ದಾಲ್ಚಿನಿ, ಒಂದು ರೆಡ್ ಸ್ಯಾರಿ ಆ್ಯಂಡ್ ಒಂದು ಆಲ್ಕೋಹಾಲ್ ಬಾಟಲ್ ಅಂದಾಗ ಇವನು ಕೇಳ್ತಾನೆ, ಅಮ್ಮ ಏನಿದು ಆಲ್ಕೋಹಾಲ್ ಬಾಟಲ್ ಎದಕ್ಕೆ ಅಂತ ಕೇಳಿದಾಗ, ಇಲ್ಲಪ್ಪ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ ಇಲ್ಲಿ, ನಾನು ಎಷ್ಟು ಹೇಳ್ತಾ ಇದ್ದೀನೋ ಅಷ್ಟು ಮಾಡು ನೀನು ಅಂತ ಹೇಳ್ತಾರೆ. ಆಯ್ತಂತ ಇವನು ಒಂದೊಂದು ಒಂದೊಂದು ಅಂಗಡಿಯಿಂದೆಲ್ಲ ತೊಗೊತಾನೆ ಸಾಮಾನುಗಳನ್ನು. ತಗೊಂಡು ಇವನು ಮನೆ ಹತ್ರ ಬರ್ತಾನೆ. ಬಂದ ತಕ್ಷಣ ಆ ಒಂದು ಡಯನ್ ಕೇಳ್ತಾಳೆ ಇವನಿಗೆ ಅಕ್ಕ, ಏನಿದೆಲ್ಲ ಅಂತ ಅಂದಾಗ ಇವನಂತಾನೆ, ಇಲ್ಲ ಹೀಗೆ ಹೀಗೆ ಮನೆಯಲ್ಲಿ ಪೂಜೆ ಹಾಕಿದ್ದಾರೆ ಅಂತೆ, ರಿಲೇಟಿವ್ಸ್ ಎಲ್ಲ ಬಂದಿದ್ದಾರಂತೆ, ಸೊ ನಾನು ಹೋಗಬೇಕು ಅದಕ್ಕೆ ಇದು ಅಂತ ಹೇಳ್ತಾನೆ. ಹೇಳಿದ ತಕ್ಷಣ ಅವಳಿಗೆ ಸಿಟ್ಟು ಬರುತ್ತೆ, ಅವಳಿಗೆ ಕನ್ಫರ್ಮ್ ಆಗುತ್ತೆ ಇದೇನೋ ಆಗಿದೆ ಅಂತ. ಬಟ್ ಅವಳೇನೋ ಮಾಡೋ ಹಾಗಿಲ್ಲ, ಯಾಕಂದರೆ ಇವನ ಹತ್ರ ಕೆಲವೊಂದು ಐಟಮ್ಸ್ ಇದೆ, ಅದನ್ನು ಇವಳು ಮುಟ್ಟೋ ಹಾಗಿಲ್ಲ, ಇವನನ್ನು ಟಚ್ ಮಾಡೋ ಹಾಗಿಲ್ಲ. ಸೊ ಅವಳು ನಿಂತಿರ್ತಾಳೆ. ಅಷ್ಟರಲ್ಲಿ ಅಮ್ಮಂದು ಕಾಲ್ ಬರುತ್ತೆ. ಅಮ್ಮ ಅಂತಾಳೆ, ನೋಡ್ಪುಟ ಇವಾಗ ಏನಂದರೆ ಒಂದು ಅರ್ಧ ಕೆಜಿ ಹಸಿ ಮಾಂಸ ಬೇಕು ಅಂತ ಅಂದಾಗ ಇವನಂತಾನೆ, ಇವಾಗ ಎಲ್ಲಿಂದ ತರಲಿ ನಾನು, ಹೊರಗಡೆ ಕ್ಯಾಬ್ ನಿಂತಿದೆ, ಏನು ಮಾತಾಡ್ತಾ ಇದೀಯಾ ನೀನು ಅಂದಾಗ ಅವಾಗ ಅವ್ರ ತಾಯಿ ಅಂತಾರೆ, ನೀನು ಹೇಳ್ತಾ ಇದೆಯಲ್ಲ ಇಲ್ಲಿ ಆಸ್ಪಾಸ್ ಮಾರ್ಕೆಟ್ ಇದೆ ದೊಡ್ಡದು ಅಂತ, ಚಿಕನ್ ಮಾರ್ಕೆಟ್ ಇದೆ ಅಂತ, ಸೊ ನಿಮ್ಮ ಅಕ್ಕಗೆ ಹೇಳಲ್ಲ ತಗೊಂಬ ಅಂತ, ಯಾಕೆ ಅವ್ರ ಕೈಯಿಂದ ಆಗೋದಿಲ್ವಾ ಅಂತ ಅಂದಾಗ ಅವನಂತಾನೆ, ಅಕ್ಕ ಪ್ಲೀಸ್ ಒಂದು ಅರ್ಧ ಕೆಜಿ ಹಸಿ ಮಾಂಸ ತರ್ತೀರಾ ಅಂದಾಗ ಇವಳು ಹ್ಞೂ ಆಯ್ತಂತ ಹೋಗ್ತಾಳೆ. ಹೋದ ತಕ್ಷಣ ಇವ್ರ ತಾಯಿ ಅಂತಾರೆ, ಅವಳು ಹೋದ್ಲಾ ಅಂತ ಅಂದಾಗ ಹ್ಞೂ ಅಂತಾನೆ. ಅಂದ್ಕೂಡಲೇ ಇವ್ರ ತಾಯಿ ಅಂತಾರೆ, ನೋಡು ಆ ಮನೆಯಲ್ಲಿ ನೀ ಇರ್ತಾ ಇದೆಯಲ್ಲ, ಆ ಮನೆಯಲ್ಲಿರೋದು ಅಕ್ಕ ಅಲ್ಲ, ಅವಳು ಒಂದು ಡಾಯನ್ ರಾಕ್ಷಸಿ ಘೋಸ್ಟ್ ಇದ್ದಾಳೆ, ಸೊ ನೀನು ಯಾವುದೇ ಕಾರಣಕ್ಕೂ ಆ ಮನೆಯಲ್ಲಿ ಇರಬೇಡ, ನೀನು ಜಲ್ದಿ ನಿನ್ನ ಕ್ಯಾಬ್ನ ಹತ್ತಿ ಬರಬೇಕು ಅಂತ ಅವ್ರ ತಾಯಿ ಹೇಳ್ತಾರೆ. ಆವಾಗ ಇವನು ಕ್ವಶನ್ ಕೇಳ್ತಾರೆ, ಏನು ಹೇಳ್ತಾ ಇದೆಯಾ ಅಮ್ಮ, ಇದೆಲ್ಲ ಸಾಮಾನೆಲ್ಲ ಇದೆ, ನೀನು ಏಕ್ದಮ್ ಬಾ ಅಂದ್ರೆ ಹೇಗೆ ಅಂತ ಅಂದಾಗ ಅವ್ರ ತಾಯಿ ಅಂತಾರೆ, ನೀನು ಏನು ಮಾಡಂದ್ರೆ ಆ ಸಾಮಾನೆಲ್ಲ ವರಾಂಡದಲ್ಲಿ ಇಡು, ಅದನ್ನು ಇಟ್ಟು ಆ್ಯಂಡ್ ಓಡ್ಕೊಂತ ಹೋಗಿ ಹತ್ತು ನೀನು ಅಂತ ಹೇಳ್ತಾರೆ. ಇವನು ಹಾಗೆ ಮಾಡ್ತಾನೆ, ಇಟ್ಟವನೇ ಹೋಗ್ತಾನೆ. ಇವನು ಹೋಗಿ ಕ್ಯಾಬ್ನಲ್ಲಿ ಕುಂದಿರ್ತಾನೆ. ಕುಂತು ಕೇಳ್ತಾನೆ, ಏನಮ್ಮ ಏನಿದೆಲ್ಲ ನಮ್ಮ ತಾಯಿ ಇದ್ರ ನೀವು ಇಂಥದ್ದನ್ನೆಲ್ಲ ಅಂತಂದಾಗ ಅವ್ರ ತಾಯಿ ಅಂತಾರೆ, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ನಿನಗೆ ಅನ್ಸಿದ್ರೆ ಹಿಂತಿರುಗಿ ಒಮ್ಮೆ ನೋಡು, ಆ ಅಕ್ಕ ಏನದು ಹೇಳಲ್ಲ, ಅವಳು ಬೇರೆ ಎಲ್ಲಿಂದ ಬರೋದಿಲ್ಲ, ಸೀದಾ ಮನೆಯಿಂದ ಹೊರಗಡೆ ಬರ್ತಾಳೆ, ಕೈಯಲ್ಲಿ ಹಸಿ ಮಾಂಸ ಇಟ್ಕೊಂಡು ಹೇಳ್ತಾರೆ ಇವ್ರ ತಾಯಿ. ಯಾಕಂದ್ರೆ ಸ್ವಾಮೀಜಿ ಆ ಒಂದು ತಾಯಿಗೆಲ್ಲ ಮೊದಲೇ ಹೇಳಿರ್ತಾರೆ ಏನೇನು ಮಾಡ್ಬೇಕಂತ, ಆ್ಯಂಡ್ ಆ ಡಾಯಂದು ಏನೇನು ಆ ಒಂದು ರಾಕ್ಷಸಿ ಏನೇನು ಮಾಡ್ತಾಳೆ ಅನ್ನೋದನ್ನ ಇವರು ಹೇಳಿರ್ತಾರೆ, ಎಲ್ಲ ಮುನ್ಸೂಚನೆಯನ್ನು ಕೊಟ್ಟಿರ್ತಾರೆ. ಸೊ ಇವನು ಹಿಂತಿರುಗಿ ನೋಡ್ತಾನೆ, ನೋಡಿದ್ರೆ ಇವನಿಗೆ ಶಾಕ್ ಆಗುತ್ತೆ. ಮೊದಲನೇ ದಿನದ ನೋಡಿದ ಅಕ್ಕ ಫುಲ್ ಸೌಮ್ಯವಾದ ಸೈಲೆಂಟ್ ಇದ್ಲು, ಬಟ್ ಇವತ್ತು ಆ ಥರ ಕಾಣ್ತಾ ಇಲ್ಲ. ಅವಳದು ಕಣ್ಣೆಲ್ಲ ಕೆಂಪಾಗಿದೆ, ಇವನು ಹಣಕ್ಕೆ ಹಾಕಿ ನೋಡ್ತಾ ಇದ್ದಾನೆ ಕ್ಯಾಬಿಂದ, ಅವಳದು ಕಣ್ಣೆಲ್ಲ ಕೆಂಪಾಗಿದೆ, ಕೈಯಲ್ಲಿ ಪಾಲಿಥೀನಿಂದ ಒಂದು ತುಂಬಿದ ಒಂದು ಚಿಕನ್ ಇದೆ, ಅರ್ಧ ಕೆಜಿ ಮಾಂಸ ಇದೆ ಅದು ಕೈಯಲ್ಲಿ. ಆ್ಯಂಡ್ ಅವಳು ಹೀಗೆ ಗುರಾಯಿಸಿ ನೋಡ್ತಾ ಇದ್ದಾಳೆ. ಮನೆ ಇವಾಗ ಆ ಥರ ಕಾಣ್ತಾ ಇಲ್ಲ ಮೊದಲಿನ ಥರ. ಮನೆ ತುಂಬ ಏನಂದರೆ ಒಂಥರ ರಾ ಹೊಡಿತಾ ಇದೆ ಮನೆ. ಸೊ ಇವನು ಹೆದರಿರ್ತಾನೆ. ಇವನು ಹೆದರಿ ಇವನಿಗೆ ಏನು ಮಾತೇ ಬರೋದಿಲ್ಲ. ಇವನು ಸುಮ್ಮನೆ ಕೂತಿರ್ತಾನೆ. ಕೂತ್ಕೊಳ್ಳೆ 4-5 ಗಂಟೆ ಆದಮೇಲೆ ಇವರು ಬರ್ತಾರೆ ತಮ್ಮ ಮನೆಗೆ. ಬಂದ ಕೂಡಲೇ ಇವನು ಇಳಿತಾನೆ. ಇಳಿದ ತಕ್ಷಣನೇ ಆ ಒಂದು ಸ್ವಾಮೀಜಿ ಆ್ಯಂಡ್ ಇವರಮ್ಮ ಏನು ಮಾಡಿರ್ತಾರೆ ಅಂದರೆ ಅಲ್ಲೇ ಮನೆ ಹೊರಗಡೆನೆ ಕೂತ್ಕೊಂಡಿರ್ತಾರೆ. ಇವರು ಒಳಗಡೆ ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡಿರ್ತಾರೆ. ಸೊ ಇಷ್ಟರಲ್ಲಿ ಆ ಸ್ವಾಮೀಜಿ ಅಂತಾರೆ, ಮೊದಲಿಗೆ ನೀನು ಡ್ರೆಸ್ ಎಲ್ಲ ನಿಂದೇನಿದೆಯಲ್ಲ ಮೈ ಮೇಲಿಂದು ಅದೆಲ್ಲ ತೆಗೆದು ಒಕಾಟು ಆ್ಯಂಡ್ ಹೋಗಿ ಸ್ನಾನ ಮಾಡಂತಾರೆ ಇವರು. ಹೊರಗಡೆ ಅಲ್ಲೇ ಇವನಿಗೆ ಬಿಸಿನರಲ್ಲಿ ಸ್ನಾನ ಮಾಡ್ತಾರೆ. ಒಂದು ಕೆಲವೊಂದು ಗೋಮೂತ್ರಗಳನ್ನೆಲ್ಲ ಸಿಂಪಡಿಸಿರ್ತಾರೆ, ಮಂತ್ರಗಳಿಂದೆಲ್ಲ ಸ್ನಾನ ಮಾಡೋಕೆ ಹಚ್ತಾರೆ. ಮಾಡಿದ ತಕ್ಷಣ ಇವನು ಕೇಳ್ತಾನೆ ಸ್ವಾಮೀಜಿಗೆ, ಏನು ಸ್ವಾಮೀಜಿ ಇದೆಲ್ಲ ಮೈ ಮೇಲಿರೋ ಗಾಯಗಳೆಲ್ಲ ಮಾಸಿ ಆಯ್ತಲ್ಲ, ಹೇಗೆ ಚರ್ಮ ಎಲ್ಲ ಪಿಂಪಲ್ಸ್ ಎಲ್ಲ ಇದ್ದು ಏನಿದು ಅಂತಂದಾಗ ಅವನು ಆ ಸ್ವಾಮೀಜಿ ಅಂತಾರೆ, ನೋಡು ನೀನೇನು ಯಾವ ಮನೆಯಲ್ಲಿ ಇರ್ತಾ ಇದ್ದಿಲ್ಲ, ಆಕೆ ಡಯನ್ ಇದ್ಲು ಆ್ಯಂಡ್ ನಿನ್ನ ಮೈ ಮೇಲೆ ಏನು ಕಲೆಗಳಿತ್ತಲ್ಲ ಅದೇನೆಂದರೆ ಅವಳು ನಿನ್ನನ್ನು ನೈಟ್ ತನ್ನ ಒಂದು ನಾಲಿಗೆಯಿಂದ ನೆಕ್ತಾ ಇದ್ಲು, ನಿನ್ನ ಬ್ಲಡ್ನ ಅವಳು ಕುಡಿತಾ ಇದ್ಲು ನೀನು ಮಕ್ಕೊಂಡಾಗ. ಸೊ ನಿನಗೆ ಆ ಥರ ಆಗಿತ್ತು. ಇವಾಗ ಸ್ನಾನ ಮಾಡಿದ ತಕ್ಷಣ ಆ ಬಟ್ಟೆ ಬರೆ ಎಲ್ಲ ಹೊರಗಡೆ ಸುಟ್ಟ ತಕ್ಷಣ ಅದು ಚೇಂಜ್ ಆಗಿದೆ ಅಂತ ಹೇಳ್ತಾರೆ. ಹೇಳಿದ ಮೇಲೆ ಆಯ್ತಂತ ಇವನಿಗೆ ಹೊಸ ಡ್ರೆಸ್ ಎಲ್ಲ ಕೊಡ್ತಾರೆ. ಆ್ಯಂಡ್ ಒಂದು ಹೋಮ ಹಾಕಿರ್ತಾರೆ. ಹೋಮದ ಮುಂದೆ ಕುಳಿತ್ಕೋತಾರೆ ಇಬ್ಬರು, ಸ್ವಾಮೀಜಿ ಆ್ಯಂಡ್ ಪರ್ಮಿಂದರ್ ಕುಳಿತ್ಕೋತಾರೆ. ಕುಳಿತ್ಕೊಂಡು ಮಂತ್ರಗಳನ್ನೆಲ್ಲ ಅಂತಿರ್ತಾರೆ. ಅಂತ ಇದ್ರೆ ಯಾವ ಥರ ಆಗ್ತಾ ಇರುತ್ತೆ ಅಂದರೆ ಆ ಮನೆಯಲ್ಲಿ ಸೌಂಡ್ ಯಾವುದೋ ಒಂದು ಹೆಣ್ಮಗಳು ಚೀರಿದ ಹಾಗೆ ಸೌಂಡ್ ಎಲ್ಲ ಆಗ್ತಾ ಇರುತ್ತೆ. ಅಂದರೆ ಆ ಮಂತ್ರವನ್ನು ಅನ್ನೋದ್ರಿಂದ ತಡೆಯೋ ಥರ, ಇವನ ಮಂತ್ರಕ್ಕೆ ಪ್ರತಿ ಮಂತ್ರವನ್ನು ಅನ್ನೋ ಥರ ಆಗ್ತಾ ಇರುತ್ತೆ. ಆ್ಯಂಡ್ ಸ್ವಲ್ಪ ಸಮಯದಲ್ಲಿ ಏನಾಗುತ್ತೆ ಅಂದರೆ ಈ ಪರ್ಮಿಂದರ್ದು ಕಣ್ಣೆಲ್ಲ ಕೆಂಪಾಗುತ್ತೆ. ಒಂಥರ ಆ ಘೋಸ್ಟ್ ಏನಿದೆಯಲ್ಲ ಅದು ಇವನ ಮೈ ಮೇಲೇನೆ ಬಂದಿರುತ್ತೆ. ಅಷ್ಟು ಪವರ್ಫುಲ್ ಘೋಸ್ಟ್ ಇರುತ್ತೆ ಅದು. ಇಷ್ಟೆಲ್ಲ ಇವ್ರು ಪಾಲನೆ ಮಾಡಿದ್ರು ಅದು ಬಂದಿರುತ್ತದೆ. ಇವನನ್ನ ಕಂಟ್ರೋಲ್ ಮಾಡೋದೇ ಬಹಳ ಕಷ್ಟ ಆಗ್ತಾ ಇರುತ್ತೆ. ಸ್ವಲ್ಪ ಸಮಯ ಆದಮೇಲೆ ಮಂತ್ರ ಎಲ್ಲ ಅಂತಾರೆ ಸ್ವಾಮೀಜಿ ಅಂದು ಇವನ ಮೇಲೆ ಕೆಲವೊಂದು ಇದನ್ನ ಹಾಕ್ತಾರೆ. ಒಂದು ತಾಯತನ ಇವನು ಕೈಗೆಲ್ಲ ಕಟ್ತಾರೆ. ಕಟ್ಟಿದ ತಕ್ಷಣ ಇವನು ಮೂರ್ಛೆ ಹೋಗ್ಬಿಡ್ತಾನೆ. ಮೂರ್ಛೆ ಹೋಗಿ ಒಂದು 4 ಗಂಟೆ ಆದಮೇಲೆ ಹೇಳ್ತಾನೆ. ಎದ್ಮೇಲೆ ಎಲ್ಲ ಕರೆಕ್ಟಾಗಿರುತ್ತೆ. ಆ್ಯಂಡ್ ಅವರು ಕೆಲವೊಂದು ಸಲಹೆ ಸೂಚನೆಗಳನ್ನು ಸ್ವಾಮೀಜಿ ಕೊಡ್ತಾರೆ. ಆಯಿತು ಅಂತ ಎಲ್ಲ ಮುಗಿಯುತ್ತೆ. ಮುಗಿದ್ಮೇಲೆ ಇವನು ಸುಮ್ಮನೆ ಇರಬೇಕಲ್ಲ, ಈ ಪುಣ್ಯಾತ್ಮ ಇರೋದಿಲ್ಲ. ಇವನಲ್ಲಿ ಒಂದು ಕ್ವಶನ್ ಇದೆ, ಏನಂದರೆ ತಿಳ್ಕೊಬೇಕು ಅದು ನಿಜವಾಗ್ಲೂ ಯಾವ ಥರ ಇತ್ತು ಸೀನ್ ಅಂತ ಅವನಿಗೆ ಡೌಟ್ ಇರುತ್ತೆ. ಇವಾಗ ಒಂದು ಮನುಷ್ಯನಲ್ಲಿ ಕ್ವಶನ್ಸ್ ಬರುತ್ತಲ್ಲ, ನಾನು ನಿಜವಾಗ್ಲೂ ಆ ಒಂದು ಸಿಚುವೇಶನ್ನಲ್ಲಿ ಇದ್ನಾ, ಆ ಮನೆಯಲ್ಲಿ ಇದ್ನಾ ನಾನು ಅಂತ ಇವನು ತಿಳ್ಕೊಬೇಕಂತ ಏನು ಮಾಡ್ತಾನೆ ಅಂದರೆ ಮತ್ತೆ ದೆಹಲಿಯ ಅದೇ ಒಂದು ಏರಿಯಾಗೆ ಹೋಗ್ತಾನೆ. ಹೋಗಿ ಮನೆ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಹಿಂದಿನಿಂದ ಯಾರೋ ಭುಜದ ಮೇಲೆ ಕೈ ಇಟ್ಟಂಗಾಗುತ್ತೆ. ನೋಡ್ತಾನೆ, ಹಿಂತಿರುಗಿದ ತಕ್ಷಣ ಒಂದು ಮನುಷ್ಯ ಇರ್ತಾನೆ. ಆವಾಗ ಆ ಮನುಷ್ಯ ಅಂತಾನೆ, ಏನು ಆ ಮನೆ ಹತ್ರ ನೋಡ್ತಾ ಇದ್ದೀರಲ್ಲ, ನಿಮಗೂ ಏನಾದರೂ ಈ ಆಡು, ಆಕಳ, ನಾಯಿ ಆ್ಯಂಡ್ ಬೆಕ್ಕಿನ ಮಾಂಸ ಬೇಕಾ ಅಂತ ಕೇಳ್ತಾರೆ ಅವರು. ಕೇಳಿದ ತಕ್ಷಣ ಇವನಂತಾರೆ, ಏನು ಹೇಳ್ತಾ ಇದ್ದೀರಾ ನೀವು? ನಾನು ಈ ಏರಿಯಾದಲ್ಲಿ ಮನೆ ಹುಡುಕ್ತಾ ಇದ್ದೀನಿ, ನನಗೆ ಮನೆ ಬೇಕು ಅಂತ ನೋಡ್ತಾ ಇದ್ದೆ ಅಂತ ಅಂದಾಗ ಆ ಅಂಕಲ್ ಅಂತಾರೆ, ಏನು ಮನೆ ಅಂತೀಯ ನೀನು? ಆ ಮನೆಯಲ್ಲಿ 10 ವರ್ಷಗಳ ಹಿಂದೆ ಒಂದು ಹೆಣ್ಮಗಳು ಸುಟ್ಟು ಭಸ್ಮ ಆಗಿದ್ದಾಳೆ. ಸೊ ಆವಾಗಿನಿಂದ ಆ ಮನೆಯಲ್ಲಿ ಯಾರೂ ಇರೋದಿಲ್ಲ, ಬರೀ ಅಲ್ಲಿ ನಾಯಿಗಳ ಇದು ಸಿಗುತ್ತೆ, ಎಲುಬು, ನಾಯಿಗಳ ಎಲುಬು ಆ್ಯಂಡ್ ಬೆಕ್ಕಿನ ಎಲುಬು ಎಲ್ಲ ಈ ಥರ ಎಲ್ಲ ಸಿಗುತ್ತದೆ. ಅಲ್ಲಿ ಪ್ರಾಣಿಗಳ ಎಲುಬೆಲ್ಲ ಸಿಗುತ್ತೆ. ಆ ಮನೆ ಹಾಗೆ ಹಾಳು ಬಿದ್ದಿದೆ, 10 ವರ್ಷದಿಂದ ಅಲ್ಲಿ ಯಾರೂ ಹೋಗಿಲ್ಲ, ಈ ಏರಿಯಾದವರು ಸಹ ಯಾರು ಆ ಮನೆಯಿಂದ ಮನೆ ಮುಂದೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ಇವನಿಗೆ ಶಾಕ್ ಆಗುತ್ತೆ, ಎಂಥ ಒಂದು ಏರಿಯಾದಲ್ಲಿ ಇದ್ದೆ ನಾನು ಅಂತ. ಸೊ ಸಡನ್ಲಿ ಇವನು ಅಲ್ಲಿಂದ ಮೂವ್ ಆಗ್ತಾನೆ. ಮೂವ್ ಆಗಿ ಇವನು ತನ್ನ ಮನೆಗೆ ಬಂದು ಮಲಗ್ತಾನೆ. ಬಟ್ ನೈಟ್ ಮತ್ತೆ ಅದೇ ಕಾಟ ಸ್ಟಾರ್ಟ್ ಆಗುತ್ತೆ. ಆ ಎಂಟಿಟಿದು ಫೇಸ್ ಎಲ್ಲ ಕಾಣೋದು, ರಕ್ತ ಕುಡ್ದಂಗೆ ಆಗೋದೆಲ್ಲ ಆಗುತ್ತೆ. ಮತ್ತೆ ಇವನು ಸ್ವಾಮಿ ಹತ್ರ ಹೋಗ್ತಾನೆ. ಹೋಗಿ ಹೇಳ್ತಾನೆ, ನಾನು ಹೀಗೆ ತಪ್ಪು ಮಾಡಿದೆ ಗುರುಗಳೇ, ಸೊ ಇದರಿಂದ ಮುಕ್ತಿ ಕೊಡಿ ಅಂತ ಅಂದ ತಕ್ಷಣ ಅವರು ಮತ್ತೆ ಕೆಲವೊಂದು ಇದನ್ನ ಹೋಮಗಳನ್ನು ಮಾಡಿ ಇವನಿಗೆ ಮುಕ್ತಿ ಕೊಡಿಸ್ತಾರೆ. ಸೊ ನೆಕ್ಸ್ಟ್ ಅದು ಕ್ಯೂರ್ ಆಗುತ್ತೆ. ಸೊ ಗೈಸ್, ಇದಾಗಿತ್ತು ಈ ಒಂದು ಸ್ಟೋರಿ ಆಗಿತ್ತು ಗೈಸ್. ಸೊ ನೀವು ಏನಂದ್ರೆ ನಾವು ಇಲ್ಲಿ ತಿಳ್ಕೊಳ್ಳೋ ಮೇನ್ ಅಂಶ ಏನಂದ್ರೆ ಗೈಸ್, ಯಾವುದಾದ್ರೂ ಒಂದು ಮನೆಯನ್ನ ನಾವು ಪರ್ಚೇಸ್ ಮಾಡಬೇಕಾದ್ರೆ ಆರ್ ರೆಂಟಲ್ ತಗೋಬೇಕಾದ್ರೆ ಕೆಲವೊಂದು ಇದನ್ನ ನಾವು ನೋಡಬೇಕಾಗುತ್ತೆ. ಗ್ರಹಚಾರಗಳು, ವಾಸ್ತುಗಳನ್ನೆಲ್ಲ ನೋಡಬೇಕಾಗುತ್ತೆ ಗೈಸ್. ನೆಗೆಟಿವಿಟಿ ಎಲ್ಲ ಇರುತ್ತೆ, ನೀರಿಂದೆಲ್ಲ ಪ್ರಾಬ್ಲಮ್ ಇರುತ್ತದೆ, ಏನೋ ಒಂದು ಇನ್ಸಿಡೆಂಟ್ ಎಲ್ಲ ಆಗಿರ್ತವೆ, ಕೆಲವೊಂದು ಮರ್ಡರ್ ಎಲ್ಲ ಆಗಿರುತ್ತವೆ. ಏನಿದು ಒಂದು ಇದೆ ಅಲ್ಲ ನಮ್ಮದು ದೆವ್ವಭೂತ, ಇದನ್ನ ಬಿಟ್ಟು ಕೆಲವೊಂದು ಕೇಸ್ಗಳೆಲ್ಲ ಇರುತ್ತೆ, ಅವತ್ರಲ್ಲಿ ನೀವು ಸಿಕ್ಕಾಕೊಳ್ಳೋ ಚಾನ್ಸ್ ಇರುತ್ತೆ. ಮನೆಯದು ಏನಿರುತ್ತಲ್ಲ ವಿಂಡೋ ಆ್ಯಂಡ್ ಡೋರ್ಸ್, ಇವು ಕರೆಕ್ಟ್ ಇಲ್ಲ ಅಂದರೆ ಗಾಳಿ ಎಲ್ಲ ಕರೆಕ್ಟ್ ಬರೋದಿಲ್ಲ, ನಿಮಗೆ ನೆಗೆಟಿವಿಟಿ ಫೀಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಗೈಸ್, ಇದನ್ನೆಲ್ಲ ನೋಡ್ಕೊಂಡು ನೀವು ಒಂದು ಒಳ್ಳೆ ಮನೆಯನ್ನು ತಗೋಬೇಕಾಗುತ್ತೆ ಗೈಸ್. ಸೊ ಇದಾಗಿತ್ತು ಇವತ್ತಿನ ಸ್ಟೋರಿ. ಸೊ ನೆಕ್ಸ್ಟ್ ಇಂಥದ್ದೇ ಒಂದು ಸ್ಟೋರಿಯೊಂದಿಗೆ ಭೇಟಿಯಾಗೋಣ. Thank you guys.